ಇಲ್ಲಿ ಬಂದಿದೆ ನೋಡಿ.
ಓ, ಎರಡು ಕಾಯಿ ಬಂದಿದೆ.
ಹಾಂ.
ಹೌದು.
ಅಲ್ಲ, ತುಂಬ ಬಂದಿದೆ. ಇದಕ್ಕಿಂತ ದಪ್ಪ ಐತೆ ಕಾಯೆಲ್ಲ.
ಹಾಂ ಹಾಂ ಹಾಂ
ಇದು ಸೀಸನ್ ಅಲ್ಲ, ಆಟೋಮೆಟಿಕ್ಕು ಡಿಸೆಂಬರು ಜನವರಿಯಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಅಷ್ಟೇ M111 ಇದು ಡೋರ್ ಸೆಟ್ ಅಂತ ಇದು.
ಹಾಂ. ಎಷ್ಟು ತಿಂಗಳಾಗುತ್ತೆ ಹಣ್ಣು ಬರೋದಕ್ಕೆ?
ಇದು ಇನ್ನು 2 ತಿಂಗಳು ಬೇಕು.
ಇನ್ನೂ 2 ತಿಂಗಳು ಬೇಕು.
ಟೋಟಲ್ ಬಂದು ನಿಮಗೆ 4 ತಿಂಗಳು ಬೇಕಿದು.
Okay okay okay.
COC ಅಂತಾರೆ ಅದನ್ನು, ಬ್ಲೈಟೆಕ್ಸು.
ಹಾಂ ಹಾಂ.
ಓಕೆ, ಇದು ಮಾಡ್ಕೊಂಡಿರಂದ್ರೆ ಇದು ಒಳಗಡೆ ಹುಳ ಸೇರಿಕೊಂಡು ಹಾಳು ಮಾಡಿಬಿಡ್ತದೆ.
ಹಾಂ.
ಆಮೇಲೆ ಹೌದು, ಆಮೇಲೆ ನಾವು ಇದನ್ನು ಹಾಕಿದ ತಕ್ಷಣ ಏನಾಗುತ್ತೆ, ಬಿಸಿ ಕೊಡ್ತದೆ ಈ ಬ್ರಾಂಚ್ಗೆ.
ಕಡ್ಡಿ ರೆಂಬೆನೇ ಹಾಳು ಮಾಡುತ್ತೆ. ಹಾಂ ಹಾಂ ಹಾಂ.
ಆವಾಗ ಈ ಬ್ರಾಂಚಸ್ಗಳನ್ನು ಬೇಗ ಉತ್ಪತ್ತಿ ಆಗುತ್ತೆ.
ಓಕೆ ಓಕೆ. ಹಾಂ, ಹೌದು.
ಹೂ ಇದೆ ನೋಡಿ, ಇದು ಲಕ್ನೋ 49 ಅಂತಿದು.
ಹಾಂ ಹಾಂ.
ಸ್ಟಾರ್ಟಿಂಗಲ್ಲಿ ಮಾತ್ರ ಕಾಯಿ ಈ ಥರ ಬರುತ್ತೆ.
ದಪ್ಪ.
ಒಂದು ಕಾಯಿ ಬಿಟ್ಟರೆ ಈ ಥರ ಬರುತ್ತೆ. ಇದು ಅರ್ಧ ಕೆಜಿ ಇದೆ ನೋಡಿ. ಯಾವತ್ತಾದರೂ ಕಾಯಿ ಶೈನಿಂಗ್ ಬರಬೇಕಂದ್ರೆ ಒಂದು ವರ್ಷ ಕಳಿಬೇಕು.
ಓಕೆ.
ಮಿನಿಮಮ್ ಅಂದರೆ ಒಂದೂವರೆಯಿಂದ 2 ವರ್ಷ ನಾನು ಅಬ್ಸರ್ವೇಷನ್ ಮಾಡಿ ನಾನು ರೈತರು ಕೊಡೋದು ನಾನು.
ಓ
ಯಾಕಂದರೆ ರೈತರು ಕೊಡೋ ದುಡ್ಡು ನನ್ನ ಹತ್ರ ಉಳಿಯಲ್ಲ, ನಾನು ಕೊಟ್ಟಿರೋ ರೈತರ ಹತ್ರ ಉಳಿಬೇಕು.
ಹೌದು. ಕಣ್.
A to Z farming ಅಂತ ಒಂದು ಪ್ರಾಜೆಕ್ಟ್ ಅಂತ ಒಂದಿದೆ. ಆ ಪ್ರಾಜೆಕ್ಟ್ ಪ್ರಕಾರ ನಾವು ರೈತರಿಗನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಒಂದು ವರ್ಷ ಫ್ರೀ ಕನ್ಸಲ್ಟೆನ್ಸಿ ಇರುತ್ತೆ ಅವ್ರಿಗೆ.
ಸರ್ ನಮಸ್ತೆ.
ನಮಸ್ಕಾರ.
ಕರ್ನಾಟಕದಲ್ಲಿ ಆಪಲ್ ಬೆಳೆಯೋದು ತುಂಬ ಹೆಚ್ಚಾಗ್ತಾ ಇದೆ.
ಹೌದು
ಸೊ ನಿಮ್ಮ ನರ್ಸರಿಲಿ ನೋಡ್ತಾ ಇದ್ದೀನಿ, ತುಂಬ ಏನೋ ಆಪಲ್ ಗಿಡಗಳು ಕಾಣ್ತಾ ಇದೆ.
ಹೌದೌದು.
ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಚಕ್ರಪಾಣಿ ಯಾದವ್ ಅಂತ, horticulturist from Bangalore, Goa, CBI specialist ನಾನು.
ಹಾಂ. okay. ಹಾಂ
ಓಕೆ, ಕಳೆದ ನಾನು ಒಂದು 7-8 ವರ್ಷದಿಂದ ಸೀಬೆ ಗಿಡಗಳನ್ನ ಇಡೀ ಕರ್ನಾಟಕದಲ್ಲಿ ಸುಮಾರು ಕಡೆ ಕೊಟ್ಟಿದ್ದೀನಿ.
ಹಾಂ
ಮತ್ತು ನಾವೇ ಗಿಡಗಳು ಡ್ರಿಪ್ ಇರಿಗೇಷನ್ ಪ್ಲಾಂಟೇಷನ್ ಎಲ್ಲ ನಾವೇ ಮಾಡಿಕೊಟ್ಟಿದ್ವಿ ಸುಮಾರು ಜನಕ್ಕೆಲ್ಲ. ಮತ್ತು ಇಲ್ಲಿ ಬಂದಿರೋ ರೈತರಿಗೆಲ್ಲ ಮೊದಲನೇದಾಗಿ ನಾನು ಮಾಹಿತಿಯನ್ನು ಕೊಡ್ತೀನಿ, ಆಮೇಲೆ ಗಿಡಗಳನ್ನ ಕೊಡ್ತೀನಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಒಂದೂವರೆ ವರ್ಷ ಕನ್ಸಲ್ಟೇಷನ್ ಫ್ರೀ ಇರುತ್ತೆ, ಒಂದು ವರ್ಷ.
ಹಾಂ ಹಾಂ ಹಾಂ
ಓಕೆ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಇಲ್ಲಿ ನಾವು ಇಲ್ಲೇನು ನೋಡ್ತಾ ಇದ್ರಲ್ಲ ನೀವು, ಇದೆಲ್ಲ APPLE ತೋಟ ಇದೆ, APPLE ಗಿಡಗಳು ಇದಾವೆ ನಮ್ಮ ಹತ್ರ ಎಲ್ಲನೂ.
ಹಾಂ
APPLE ಗಿಡ ಇದೆ, APPLE ತೋಟಗಳಿದೆ, ಮತ್ತು ಸೀಬೆ ಗಿಡಗಳನ್ನ ನಾಟಿ ಮಾಡಿದ್ದೀನಿ.
ಹಾಂ.
ಇಲ್ಲಿ ಬಂದಿರೋ ರೈತರಿಗೆ ಪಾಸಿಟಿವ್ ನೆಗೆಟಿವ್ ಅಂದರೆ ಯಾವ ಥರ ಮಾಡಬೇಕು, ಯಾವ ಥರ ಮಾಡಬಾರ್ದು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಮ್ಮ ನರ್ಸರಿ ಬಂದು ಚಿಕ್ಕಬಳ್ಳಾಪುರ ಹತ್ರ ಪೇರೆಸಂದ್ರ ಅಂತ, ಚಿಕ್ಕಬಳ್ಳಾಪುರದಿಂದ 20 ಕಿಲೋಮೀಟರ್ ಆಗುತ್ತೆ. ನ್ಯಾಷನಲ್ ಹೈವೇ ಬರುತ್ತೆ ನಿಮಗೆ.
Okay
Bangalore to Hyderabad road ಇದು.
okay okay okay.
Bangalore to Hyderabad road, national highway, Peresandra ಅಂತ ಇದು.
ಹಾಂ
ನಿಯರು ಸಾದಲಿ ಕ್ರಾಸು ಅನ್ಯ ದೇವಸ್ಥಾನ ಹತ್ರ ಪಕ್ಕದಲ್ಲಿ ಇರೋದು.
ಸರ್, ಮೇನ್ ರೋಡ್ ಪಕ್ಕದಲ್ಲೇ ಇದೆ.
ಪಕ್ಕದಲ್ಲೇ ಹೈವೇ, ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇರೋದು.
ಓಕೆ
ಓಕೆ, ಪೇರೆಸಂದ್ರದಿಂದ 1 kilometre national highway, Sadali cross ಪಕ್ಕದಲ್ಲಿ ಇರೋದು.
okay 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 sir.
ಅನ್ಯ ದೇವಸ್ಥಾನ ಹತ್ರ ರೈಟ್ ಸೈಡ್ ಇರುತ್ತೆ ನಮ್ಮದು.
ಓಕೆ.
ಓಕೆನಾ? ನಾವು ಈಗ ಇದು APPLE ತೋಟ ಮಾಡಿದ್ದೀವಿ, 7 ತಿಂಗಳು ಗಿಡಗಳು ನಾಟಿ ಮಾಡಿದ್ದೀವಿ.
ಹಾಂ,
ಇದರ ಆಲ್ರೆಡಿ ಫ್ರೂಟಿಂಗು ಎಲ್ಲ ಬಂದಿತ್ತೆಲ್ಲ ಫುಲ್ ಎಲ್ಲನೂ, ಈಗನೂ ಫ್ರೂಟಿಂಗ್ ಇದೆ ಎಲ್ಲನೂ.
ನೋಡೋಣ ಸರ್ ಒಂದ್ಸರಿ.
ಹಾಂ, ಆಯಿತು, ಬನ್ನಿ ನೋಡೋಣ ಸರಿ. ಓಕೆ, ನೋಡಿ, ಆ್ಯಪಲಲ್ಲಿ 3 ವೆರೈಟಿ ಇದೆ.
ಓಕೆ.
ಒಂದು ಅನ್ನ ವೆರೈಟಿ ಇದೆ, ಇನ್ನೊಂದು ಬಂದು HRMN 99 ಅಂತ ಒಂದಿದೆ, ಇನ್ನೊಂದು ಬಂದು ಡೋರ್ಸೆಟ್ ಗೋಲ್ಡನ್ ವೆರೈಟಿ ಇದೆ.
ಹಾಂ ಹಾಂ.
ಡೋರ್ಸೆಟ್ ಗೋಲ್ಡನ್ ಅನ್ನೋದು ಪಾಲಿನೇಷನ್, ಪರಾಗಸ್ಪರ್ಶ.
ಓಕೆ.
ಯಾಕಂದರೆ ನಾವು ಇಲ್ಲಿ ಬಂದಿರೋ ರೈತರಿಗೆ 100 ಗಿಡ APPLE ಗಿಡ ಕೊಟ್ಟರೆ ಅದರಲ್ಲಿ 80 ಗಿಡ ಬಂದು ಅನ್ನ ವೆರೈಟಿಗಳನ್ನು ಕೊಡ್ತೀವಿ.
ಹಾಂ.
ಓಕೆ, 10 ಗಿಡ ಬಂದು HRMN 99 ಕೊಡ್ತೀವಿ, ಒಂದು 10 ಗಿಡ ಬಂದು ಡೋರ್ಸೆಟ್ ಗೋಲ್ಡನ್ ಗಿಡ ಅನ್ನೋದು ಕೊಡ್ತೀವಿ. ಯಾಕಂದರೆ 10 ಗಿಡ ಮಧ್ಯದಲ್ಲಿ ಒಂದು ಡೋರ್ಸೆಟ್, ಒಂದು HRMN 99 ಗಿಡ ಇದ್ದರೆ ಮಾತ್ರ ಪಾಲಿನೇಷನ್ ಚೆನ್ನಾಗಿ ಆಗತ್ತೆ, ಪರಾಗಸ್ಪರ್ಶ ಆಗತ್ತೆ.
ಪರಾಗಸ್ಪರ್ಶ ಆಗುತ್ತೆ. ಹಾಂ.
ಇನ್ ಕೇಸು HRMN 99 ಇಲ್ಲ ಅಂದ್ರೂ ಪರವಾಗಿಲ್ಲ, ಡೋರ್ಸೆಟ್ ಅನ್ನೋದು ಒಂದು ಗಿಡ ಇರಲೇಬೇಕು. ಈ ಥರ ಇರುತ್ತೆ ಡೋರ್ಸೆಟ್ ಅನ್ನೋದು.
ಓಕೆ.
ಈಗ ನಾವು ನಾಟಿ ಮಾಡಿ 7 ತಿಂಗಳಾಗಿದೆ.
ಓಕೆ.
7 ತಿಂಗಳಾಯ್ತು ನಾಟಿ ಮಾಡಿ.
7 ತಿಂಗಳಿಂದ?
7 ತಿಂಗಳು ಅಷ್ಟೇ ಇದನ್ನ. ಯಾಕಂದ್ರೆ ಇದು ಏನಕ್ಕೆ ಡೆವಲಪ್ಮೆಂಟ್ ಚೆನ್ನಾಗಿದೆ ಅಂದ್ರೆ ಇದು ವೀಡ್ ಮ್ಯಾಟ್ ಹಾಕಿದ್ವಿ ನಾವು ಇದನ್ನ.
Weed mat.
ಹೌದು, ಕಳೆ ಬರಬಾರ್ದು ಅಂತ ವೀಡ್ ಮ್ಯಾಟ್ ಹಾಕಿದ್ವಿ.
ಓಕೆ ಓಕೆ, ಹೌದು.
ಹಾ, ಇಲ್ಲಿ ನೋಡಿ ವೀಡ್ ಅನ್ನೋದನ್ನ ಎಷ್ಟೊಂದು ಸತ್ತೋಗಿದೆ ನೋಡಿ.
ಒಂದು ಕಳೆ ಇಲ್ಲ, ಎಲ್ಲ ಹುಲ್ಲೆಲ್ಲ ಒಣಗೋಗಿದೆ, ಕಳೆ ಎಲ್ಲ ಹೋಗಿದೆ, ಓಕೆ
ಎಲ್ಲ ಹೋಗ್ಬಿಟ್ಟಿದೆ. ಓಕೆ, ನಾವು ಏನು ಮಾಡಿದ್ವಿ ಅಂತಂದ್ರೆ 4 ತಿಂಗಳಾದ್ಮೇಲೆ ಓಕೆ ಇದರಲ್ಲಿ ನಾವು ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಟೈಕೋಡರ್ಮಾ, ಸುಡೋಮೋನಾಸು, ಪೈಸ್ಲಾಮ್ಯಾಸಸ್ಸು, ಸಿಂಗಲ್ ಸೂಪರ್ ಫಾಸ್ಫೇಟು, DAP ಇದೆಲ್ಲ ಮಿಕ್ಸ್ ಮಾಡಿ ಒಂದೇ ಸಲ ಎರಡೆರಡು ಮಂಕ್ರಿ ಹಾಕಿ, ಬುಟ್ಟಿಗಳು ಎರಡು ಬುಟ್ಟಿ ಹಾಕಿ ಒಂದೇ ಸಲ ಬದು ಏರ್ಸ್ಬಿಟ್ಟು ಓಕೆ ಇದನ್ನ ಈ ಥರ ವೀಡ್ ಮ್ಯಾಟ್ ಹಾಕಿದ್ವಿ.
ಡ್ರಿಪ್ ಒಳಗಡೆ
ಎಲ್ಲ ಮೇಲೆ ಹಾಕೋಬೇಕು. ಆಕ್ಚುಲಿ ನಮ್ಮ ಹುಡುಗರು ಕೆಳಗಡೆ ಹಾಕಿದ್ರೆ ಇದು ಮೇಲೆ ಹಾಕೋಬೇಕು, ಒಳಗಡೆ ಹಾಕೋಬಹುದು. ಲೋ ಕ್ವಾಲಿಟಿ ಇದ್ರೆ ಡ್ರಿಪ್ ಇರಿಗೇಷನ್ ಒಳಗಡೆ ಹಾಕೊಂಡ್ರೆ ಒಳ್ಳೇದು. ಜೈನ್ ಕಂಪನಿ ಫಿನೋಲೆಕ್ಸ್ ಇದ್ರೆ ಮೇಲೆ ಹಾಕೊಂಡ್ರೆ ಒಳ್ಳೇದು ನಿಮ್ಗೆ. ಈ ರೀತಿ ವೀಡ್ ಮ್ಯಾಟ್ ಹಾಕೋದ್ರಿಂದ ನಿಮಗೆ ಗಿಡನೂ ಡೆವಲಪ್ಮೆಂಟ್ ಆಗಿ, ಯಾಕಂದ್ರೆ ನಾವು ಕೊಡ್ತಾ ಇರೋಂಥ ಗೊಬ್ಬರಗಳೆಲ್ಲ ಗಿಡನೇ ತಗೊಂಡು ಡೆವಲಪ್ಮೆಂಟ್ ಆಗ್ತಾ ಇದೆ.
ಹೌದೌದು.
ಓಕೆ, ಇನ್ನು ಬೇರೆ ಕಡೆ ಏನಪ್ಪ ಅಂದ್ರೆ ಕಳೆ ಜಾಸ್ತಿ ಬೆಳ್ಕೊಂಡ್ರೆ, ಹುಲ್ಲು ಕಳೆ ಮತ್ತು ತುಂಗೆ ಜಾಸ್ತಿ ಬೆಳ್ಕೊಂಡ್ರೆ ಗಿಡ ಅನ್ನೋ ಡೆವಲಪ್ಮೆಂಟ್ ಆಗೋದಿಲ್ಲ.
ಕರೆಕ್ಟ್.
ಅದರಿಂದ ಈ ರೀತಿ ವೀಡ್ ಮ್ಯಾಟ್ ಹಾಕೊಂಡ್ರೆ ತುಂಬಾ ಒಳ್ಳೆ ಅನುಕೂಲ ಆಗುತ್ತೆ. ಅದನ್ನ ನೋಡಿ, ಇವೆಲ್ಲ APPLE ಗಿಡಗಳು ನಮ್ಮವೆಲ್ಲ. ಇವೆಲ್ಲ 1 ವರ್ಷ ಗಿಡಗಳು ಇವೆಲ್ಲ.
1 ವರ್ಷ ಗಿಡ ಅಂತ ಹೇಳ್ತಿದ್ದೀರಾ ಸರ್. ಇದು ಕಾಯಿ ಬರೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ನಾಟಿ ಮಾಡಿದ ತಕ್ಷಣ 1 ವರ್ಷಕ್ಕೆ ಬರುತ್ತೆ.
1 ವರ್ಷ.
1 ವರ್ಷ ಈಗ 7 ತಿಂಗಳಿಗೆ ಅಲ್ಲಿ ಬಿಟ್ಟಿದ್ದಾವೆ ಕಾಯಿ ಎಲ್ಲಾನು, ಅದನ್ನ ತೋರಿಸ್ತೀನಿ ನಿಮ್ಗೆ.
ಇನ್ನೇನು ಕಾಯಿ ಬರುತ್ತೆ. ಓಕೆ
ಓಕೆ, ಈಗ ನೋಡಿ ಇದೆಲ್ಲ ಇದು ನರ್ಸರಿ ಗಿಡಗಳು ಇವೆಲ್ಲ. ಇವೆಲ್ಲ ಟೋಟಲ್ ಬಂದು 1 ಇಯರ್ ಪ್ಲಾಂಟ್ ಎಲ್ಲ ಇದು.
ಓಕೆ.
6 ತಿಂಗಳ ಗಿಡನೂ ಇದೆ, 1 ವರ್ಷ ಗಿಡನೂ ಇದೆ APPLE ಗಿಡ.
ಸೊ ರೈತರಿಗೆ ಏನಾದ್ರು ಬೇಕು ಅಂದ್ರೆ ಸೊ ನಿಮ್ಮ ಕಡೆಯಿಂದ ಯಾವ ರೀತಿ ಗೈಡ್ಲೈನ್ಸ್ ಇರುತ್ತೆ?
ಅಂದ್ರೆ ಮೊದಲನೇದಾಗ ಅವ್ರು ಇಲ್ಲಿ ಬರಬೇಕು. ಯಾಕಂದ್ರೆ ಮೇನ್ ನಾನು ರೈತರು ಇಲ್ಲಿ ಬರಕ್ಕೆ ಹೇಳ್ತೀನಿ. ನನಗೇನೋ ನೀರು ಖರ್ಚಾಗತ್ತೆ, ಟೀ ಖರ್ಚಾಗತ್ತೆ ಅಂತಲ್ಲ.
ಹೌದು.
ಇಲ್ಲಿ ಬಂದ ತಕ್ಷಣ ಅವ್ರಿಗೆ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಈ ತರ ಮಾಡಬೇಕು, ಈ ತರ ಮಾಡಬಾರ್ದು, ಈ ತರ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿ ಕೊಟ್ಟ ಮೇಲೆ ಆಮೇಲೆ ಗಿಡಗಳನ್ನು ಅವ್ರು ಸಪ್ಲೈ ಮಾಡ್ತೀನಿ. ಗಿಡ ಕೊಟ್ಟ ತಕ್ಷಣ ಅವ್ರಿಗೆ ಗ್ರೂಪ್ ಆ್ಯಡ್ ಮಾಡ್ತೀನಿ ಅವ್ರನ್ನ. ಯಾಕಂದ್ರೆ APPLE FARMING IN KARNATAKA ಅಂತ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ನಮ್ಮ ಕಡೆ ತಗೊಂಡಿರೋ ರೈತರದೆಲ್ಲರದು ಒಂದು ಗ್ರೂಪ್ ಮಾಡಿ ಆ ಗ್ರೂಪಲ್ಲಿ ಪ್ರತಿ ಹಂತದಲ್ಲೂ ರೈತರಿಗೆ ಬೇಕಾಗಿರೋಂಥ ಸಂಪೂರ್ಣ ಮಾಹಿತಿನ ನಾನು ಗ್ರೂಪಲ್ಲಿ ರೈತರಿಗೆ ಕೊಡ್ತಾ ಇರ್ತೀನಿ. ಮತ್ತು ಅವ್ರಿಗೆ ಏನೇ ಸಮಸ್ಯೆಗಳು ಕಂಡು ಬಂದರೂ ನನಗೆ ಅವರು ವಾಟ್ಸಪ್ ಮುಖಾಂತರ ಕಳಿಸ್ತಾ ಇರ್ತಾರೆ. ನಾವು ಅವ್ರಿಗೆ ಅನ್ನೋದನ್ನ ನಾನು ಖಂಡಿತ ರಿಪ್ಲೈ ಮಾಡ್ತಾ ಇರ್ತೀನಿ, ರೆಸ್ಪಾನ್ಸ್ ಮಾಡ್ತಾ ಇರ್ತೀನಿ.
ರೆಸ್ಪಾನ್ಸ್ ಮಾಡ್ತೀರಾ?
ಯಾವ ಥರ ಮಾಡಬೇಕು, ಯಾವ ರೀತಿ ಮಾಡಬೇಕು, ಒಬ್ಬೊಬ್ಬ ರೈತರಿಗೆ ಒಂದೊಂದು ಥರ ಮಾಡಿಸ್ತಾ ಇರ್ತೀನಿ. ಅದನ್ನ ಯಾವ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ ಅದನ್ನ.
ಓಕೆ. ಸೊ ಈಗ ಕರ್ನಾಟಕದಾದ್ಯಂತ ಎಷ್ಟು ಕಡೆ ಕೊಟ್ಟಿದ್ರೆ ಮತ್ತೆ ಆಲ್ರೆಡಿ ಎಲ್ಲಾದ್ರೂ ಬೆಳೆ ಬಂದಿದೆಯಾ ಸರ್?
ಬಂದಿದೆ ಬಂದಿದೆ. ಈಗ ಆಲ್ರೆಡಿ ಒಂದೆರಡು ಕೆಲವೊಂದು ಕಡೆ ಏನಾಗಿದೆ ಅಂತಂದ್ರೆ 3 ವರ್ಷ ತೋಟಗಳಿದಾವೆ, ಕೆಲವರು ಅಲೋ ಮಾಡಲ್ಲ. ಯಾಕಂದ್ರೆ ಏನಾಗಿದೆ ಅಂದ್ರೆ ಸುಮಾರು ಜನ ಹೋಗ್ತಾರೆ, ಕಾಯಿ ಕಿತ್ಕೋತಾರೆ, ಫೋಟೋ ಹೊಡ್ಕೊಂತಾರೆ, ಮತ್ತೆ ಅವ್ರಿಗೆ ಸುಮ್ಮನೆ ತಲೆ ತಿನ್ಬಿಡ್ತಾರೆ. ಅವ್ರಿಗೇನು ಮಾಹಿತಿ ಇರಲ್ಲ, ನಮ್ಮ ಮಾಹಿತಿ ತಗೊಂಡು ಅವರು ಡೆವಲಪ್ಮೆಂಟ್ ಮಾಡ್ತಾ ಇರ್ತಾರೆ. ಇವು ಅವ್ರನ್ನ ಕೇಳ್ತಾರೆ ಎಲ್ಲ.
ಹೌದು ನಿಜ.
ಇನ್ನು ಕೇಸ್ ಏನಪ್ಪ ಅಂದ್ರೆ ಸಾಟರ್ಡೆ ಸಂಡೇ ಅವ್ರು ಫ್ರೀ ಟೈಮಲ್ಲಿ ತೋಟಕ್ಕೆ ಹೋಗ್ತಾರೆ. ಇವ್ರು ಹೋದ್ರೆ ಒಂದು 5-10 ಕಾರ್ ನಿಂತ್ಕೊಡ್ತಾವೆಲ್ಲ, ಎಲ್ಲಾರು ಒಂದೇ ಸಲ ಹೋಗ್ತಾರೆ, ಒಂದೇ ಟೈಮ್ಗೆ ಹೋಗ್ತಾರೆ.
ಹೌದು.
ಅವ್ರ ರೈತರು ಬೇಜಾರಾಗತ್ತೆ.
ನಿಜ.
ಆಮೇಲೆ ಕಾಯಿ ಬಂದಿರೋದು ಒಂದೊಂದು ಬಂದಿರ್ತದೆ, ಅವ್ರು ತಿನ್ನೋಣ ಅಂತ ಇಟ್ಕೊಂಡಿರ್ತಾರೆ, ಇವ್ರು ಕಿತ್ಕೊಂಡ್ಬಿಟ್ಟು ತಿನ್ಬಿಡ್ತಾರೆ ಎಲ್ಲ.
ಅದೇ ಅದೇ.
ಅದಕ್ಕೋಸ್ಕರ ಸುಮಾರು ಜನ ಏನ್ ಮಾಡ್ತಾರೆ, ವಿಡಿಯೋ ಮಾಡಬೇಡಿ ಸರ್, ನೀವು ಬಂದು ತೋಟಕ್ಕೆ ವಿಸಿಟಿಂಗ್ ಮಾಡ್ಕೊಂಡು ಹೋಗಿ ಅಂತಂದ್ರು.
ಅದರಿಂದ ಈ ರೀತಿ ಆಗಬಾರ್ದು ಅನ್ನೋ ಉದ್ದೇಶದಿಂದನೇ ನಾನು ಇವಾಗ ಈ ತೋಟ ಅನ್ನೋದು ಮಾಡಿರೋದು, ಮಾಡಿದ್ದೀನಿ.
ನಿಮ್ಮ ನರ್ಸರಿಯಲ್ಲೇ ತೋಟ ಮಾಡಿದ್ದೀರಾ? ಹೌದು.
ಏನಕ್ಕಂದರೆ ಬಂದಿರೋರಿಗೆಲ್ಲ ಇದು ಗಿಡನೂ ತೋರಿಸ್ಬೋದು, ಕಾಯಿ ಬೇಕಾದ್ರೆ ತಿನ್ನಲಿ ಅವರು, ಇದರಲ್ಲಿ ಯಾವುದೇ ಬೇಕಾದ್ರೂ ಸಂಪೂರ್ಣ ಮಾಹಿತಿ ಬೇಕಾದ್ರೆ ತಗೊಳ್ಳಿ ಅಂತಾನೆ ಈ ತೋಟ ಮಾಡಿರೋದು ನಾನು.
ಹಾಂ, ಹೌದೌದು ಹೌದು. Okay okay.
ಇಲ್ಲಿ ಗಿಡನೂ ಈ ಆಲ್ಮೋಸ್ಟ್ ಈಗ 50,000 ಸಸಿಗಳನ್ನ ರೆಡಿ ಮಾಡಿದ್ದೇನೆ, APPLE ಸಸಿಗಳನ್ನ.
ಹಾಂ ಹಾಂ ಹಾಂ.
ಓಕೆ, ಟೋಟಲ್ 1 ಲಕ್ಷ ರೆಡಿ ಮಾಡಿದ್ದೆ. ಆಲ್ರೆಡಿ ನಾನು ಒಂದು 50,000 ಅನ್ನೋದು ಸೇಲ್ ಮಾಡಿದ್ದೀವಿ, ಸೇಲ್ ಮಾಡಿದ್ದೀನಿ.
50,000 ಸೇಲ್ ಮಾಡಿದ್ದೀರಾ?
ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಇಲ್ಲಿವರೆಗೂ ಸುಮಾರು ಒಂದು 50,000 ಸರಿ ಸಸಿ ಸೇಲ್ ಮಾಡಿದ್ದೀವಿ ನಾವು.
ಓಕೆ.
ಯಾಕಂದರೆ ಕ್ವಾಲಿಟಿ ಆ ಥರ ಇರುತ್ತೆ. ಯಾಕಂದರೆ ನಾನು ಹಿಮಾಚಲಕ್ಕೆ ಹೋಗಿ ಸ್ವಂತ ನಾವೇ ಗ್ರಾಫ್ಟಿಂಗ್ ಮಾಡ್ಕೊಂಡು ತೊಗೊಂಬಂದು ಇಲ್ಲಿರೋ ಮಣ್ಣಿಗೆ ಕಪ್ಪು ಮಣ್ಣು, ಕೆಂಪು ಮಣ್ಣು, ಎರವಲ್ ಗೊಬ್ಬರ ಇವೆಲ್ಲ ಟೋಟಲ್ ಹಾಕಿ ಆರ್ಗಾನಿಕ್ ಇದರಲ್ಲಿ ನಾವು ಬೆಳೆಸ್ತೀವಿ.
ಹಾಂ ಹಾಂ.
ನೋಡಿ, ಕೆಂಪು ಮಣ್ಣೆಲ್ಲ ಒಡ್ಸಿದ್ದು, ಅದೆಲ್ಲ ಕೆಂಪು ಮಣ್ಣೆಲ್ಲ, ಕೆಂಪು ಮಣ್ಣು ಕಪ್ಪು ಮಣ್ಣು ಎಲ್ಲ ಒಡ್ಸಿದ್ದೀವಲ್ಲ ಅದನ್ನೆಲ್ಲ ಫುಲ್ ಇಲ್ಲೇ ಡೆವಲಪ್ಮೆಂಟ್ ಮಾಡೋದು ನಾವೆಲ್ಲ ಇದನ್ನ.
ಹೌದು ಹೌದು ಸರ್, ಹೌದು. ಹಾಂ ಹಾಂ,
ಇಲ್ಲಿ ಈ ಬಿಸಿಲಿಗೆ, ಈ ವಾತಾವರಣಕ್ಕೆ, ಈ ಟೆಂಪರೇಚರ್ಗೆ ಬೆಳೆಸಿ ಕೊಡ್ತಾ ಇದ್ದೀನಿ. ಇಲ್ಲಾಂದ್ರೆ ಈ ಥರ ಶೈನಿಂಗ್ ಬರಲ್ಲ.
ನಿಜ.
ಯಾರ ಹತ್ರನೂ ಈ ಥರ ಶೈನಿಂಗು, ಈ ಥರ ಯಾರ ಹತ್ರನೂ ಗಿಡ ಇಲ್ಲ. ಇದು ಈ ರೀತಿ ನೀಟಾಗಿ ನಿಧಾನವಾಗಿ ಸಂಪೂರ್ಣವಾಗಿ ಬೆಳೆಸ್ಕೊಡ್ತೀನಿ ರೈತರಿಗೆ.
ಸೊ ನೀವು ಹಿಮಾಚಲದಿಂದ ಕ್ರಾಫ್ಟ್ ಕಡ್ಡಿನ ತೊಗೊಂಬರ್ತೀವಿ ಅಂತ ಹೇಳಿದ್ರಲ್ಲ, ಪ್ರೋಸೆಸ್ ಯಾವ ಥರ ಇರುತ್ತೆ ನಿಮ್ದು ಇಲ್ಲಿ?
ಹೌದು ನೋಡಿ, ಕಡ್ಡಿಗಳು ತೊಗೊಂಬಂದ ತಕ್ಷಣ ಅದಕ್ಕೆ ಬೇಕಾಗಿರೋಂಥ ಸಂಪೂರ್ಣವಾಗಿ ಗೊಬ್ಬರಗಳನ್ನ ಕೊಡ್ತಾ ಇರ್ತೀನಿ.
ಹಾಂ, ಓಕೆ
ಅಂದರೆ ಅದನ್ನ ಆಲ್ಮೋಸ್ಟು 70% ಸಾಯಿಲಿಂದನೇ ಗಿಡ ಡೆವಲಪ್ಮೆಂಟ್ ಆಗಬೇಕು.
ಓಕೆ ಓಕೆ.
ನಾವು ಜಾಸ್ತಿ ಗೊಬ್ಬರಗಳು ಕೊಡಬಾರ್ದು. ಅದು ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಕೆಮಿಕಲ್ ಹಾಕಿ ಅದನ್ನ ಹಾಕಿ ಇದನ್ನ ಹಾಕಿ ಬೇಗ ಬೆಳೆಸ್ಬಿಡ್ತಾರೆ ಅದನ್ನು.
ಹಾಂ, ಇಲ್ಲೇ. ಹೌದು.
ಅದು ತೊಗೊಂಡೋಗಿ ರೈತರು ಹಾಕಿದ ತಕ್ಷಣ ಏನಾಗುತ್ತೆ ಅಂತಂದರೆ ಹಾಳಾಗ್ಬಿಡ್ತದೆ ಅದು.
ಹಾಂ, ನಿಜ.
ಬಿಸಿಲಿಗೆ ಹಾಕಬೇಕು, ಬಿಸಿಲಿಗೆ ಬೆಳೆಸ್ಬೇಕು ಅದನ್ನು.
ಹಾಂ
ಆದರೆ ನನಗೆ ಎಷ್ಟಾದರೂ ಲಾಸ್ ಆಗಲಿ ಇಲ್ಲೇ ಬಿಸಾಕ್ತೀನಿ ಅಷ್ಟೇ ಅದನ್ನು.
ಹಾಂ, ಸೂಪರು.
ರೈತರಿಗೆ ಅದನ್ನು ಕೊಡೋದಿಲ್ಲ ನಾವು ಅದನ್ನು. ಇಲ್ಲಿ ಏನು ಬಂದಿದೆಲ್ಲ ಅದನ್ನು ರೈತರಿಗೆ ಕೊಡ್ತೀವಿ ನಾವು.
ಹಾಂ,
ಕೆಲವರು ಗ್ರೀನು ನೆಟ್ಟು ಹಾಕಿ ಬೆಳೆಸ್ತಾರೆ ಅದನ್ನು, ಅದು ಸೆಟ್ ಆಗಲ್ಲ ಅದನ್ನು.
ಹೌದು. ಹೊರಗಡೆ ಇಡ್ತಿದ್ದಂಗೆ ಬಿಸಿಲಿಗೆ ಹೋಗ್ಬಿಡ್ತವೆ.
ಹೌದು, ಎಲ್ಲ ಆ ಥರ ಕೊಡೋದಾದರೆ ಒಂದು 10 ಡೇಸ್ ಬಿಫೋರೇ ಹೊರಗಡೆ ಇಟ್ಟು ನೀರು ಹಾಕಿ ಕೊಟ್ಟರೆ ಒಳ್ಳೇದು ರೈತರಿಗೆ, ಅನುಕೂಲ ಆಗುತ್ತೆ.
ಹಾಂ. ಹ್ಞೂ, ರೈತರಿಗೆ ಗಿಡ ಹೋಗೋದಿಲ್ಲ. ಹ್ಞೂ,
ಯಾಕಂದರೆ ನೋಡಿ, ಎಲ್ಲ ಬಿಸಿಲಿಗೆ ಇಟ್ಟಿರೋದು ಇವಾಗ 39-40 ಟೆಂಪ್ರೇಚರ್ ಇದ್ದರೂ ಸಹಿತ ಯಾವ ಗಿಡನೂ ಡ್ಯಾಮೇಜ್ ಆಗಿಲ್ಲ.
ಹೌದು ಹೌದು
ಸುಮಾರು ನೋಡಿ, ಇದೆಲ್ಲ ನರ್ಸರಿನ ಟೋಟಲ್ ಎಲ್ಲ, ಟೋಟಲ್ ಫುಲ್ ಎಲ್ಲ ಇದೆಲ್ಲ ಮೇಲಿರೋದೆಲ್ಲ ಫುಲ್ ನರ್ಸರಿ ಎಲ್ಲ ಫುಲ್ಲು.
ಹೌದು ಸರ್. ಸೊ ಇದೆಲ್ಲ ಆಪಲ್ಲೇ ಮಾಡಿದ್ದೀರಾ?
ಎಲ್ಲ ಜಾಸ್ತಿ APPLE, ಸೀಬೆ ಜಾಸ್ತಿ.
ಸೀಬೆ APPLE.
ಅದು Taiwan light pink, Taiwan white, VNR, Allahabad Safeda, Japanese red diamond, ತೆಂಗು, ಮಾವು, ಚಿಕ್ಕು, ನಿಂಬು, ಜಮ್ನೇರ್ಲೆ, ಮೊಸಂಬಿ, ಸೀತಾಫಲ, ಅಂಜೂರು, dragon fruit, butter fruit, lychee, ಪ್ರತಿಯೊಂದು ಹನ್ನೊಂದು ಗಿಡಗಳು ಸಿಗುತ್ತೆ.
ಹಾಂ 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 ಹಾಂ.
ಯಾಕಂದರೆ ಮುಂಚೆ ನಾವು ಜಾಸ್ತಿ ಇಡ್ತಾ ಇರಲಿಲ್ಲ, ಓನ್ಲಿ ಸೀಬೆ, APPLE, ನಿಂಬೆ ಗಿಡ ಜಾಸ್ತಿ ಇಡ್ತಾ ಇದ್ವಿ ನಾವು.
ಓ, A to G. ಹಾಂ,
ಈಗ ಸುಮಾರು ಜನ ಬೆಂಗಳೂರಿಂದ ವೀಡಿಯೋ ನೋಡಿ ಬರ್ತಾರೆ ಪಾಪ, ಅವ್ರು ಬಂದಾಗ 50 ಗಿಡ 30 ಗಿಡ ಕೇಳ್ತಾರೆ.
ನಿಜ. ಹೌದು, ನಿಜ.
ಅವಾಗ ಹನ್ನೊಂದು ಗಿಡಗಳು ಜಾಸ್ತಿ ಕೇಳ್ತಾರೆ ಅವರು. ಬಂದಾಗ ಸುಮ್ಮನೆ ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ರು.
ಹಾಂ,
ಅದಕ್ಕೋಸ್ಕರ ಇವಾಗ ಎಲ್ಲನೂ ಇಟ್ಟಿದ್ದೀನಿ. ಬಂದಿರೋರಿಗೆಲ್ಲ ಎಲ್ಲ ಹನ್ನೊಂದು ಗಿಡಗಳು ಬೇಕಾದರೆ 2 ಗಿಡ ತೊಗೊಂಡು ಹೋಗ್ಬೋದು. ಅದ್ರ ಜೊತೆಗೆ APPLE ಗಿಡಗಳು, ಸೀಬೆ ಗಿಡಗಳು ತೊಗೊಂಡು ಹೋಗ್ಬೋದು ನಾವು ಆರಾಮಾಗಿ.
ಓಕೆ. ಹ್ಞೂ ಸರ್, ಎಲ್ಲಾದರೂ ಕಾಯಿ ಬಂದಿದೆಯಾ ನೋಡ್ಬೋದಾ ಈಗ?
ಹಾಂ, ಬನ್ನಿ. ಈಗ ಆಲ್ಮೋಸ್ಟ್ ಒಂದು 20ರಿಂದ 30 kg ಕಾಯಿ ಬಿಟ್ಟಿತ್ತೆಲ್ಲ.
ಓ,
ಎಲ್ಲ ಬಂದಿರೋರು ಹಿಂಗೆ ಕಿತ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ ಹಾಂ ಹಾಂ.
ಬನ್ನಿ ತೋರಿಸ್ತೀನಿ ಬನ್ನಿ. ಇರೋದು
ಓಕೆ.
ಹಾಂ ನೋಡಿ ಇಲ್ಲಿ ಬಂದಿದೆ ನೋಡಿ.
ಓ, ಎರಡು ಕಾಯಿ ಬಂದಿದೆ.
ಹಾಂ ಅಲ್ಲ, ತುಂಬ ಬಂದಿದೆ, ಇದಕ್ಕಿಂತ ದಪ್ಪ ಐತೆ ಕಾಯೆಲ್ಲ.
ಹೌದು.
ಈಗ ಬಂದಿರೋರ್ಗೆ ಅದನ್ನೇ ಹೇಳ್ತಾ ಇದ್ನಲ್ಲ, ಕಾಯಿ ಬಂದಾಗ ನಾನು ವೀಡಿಯೋ ಮಾಡೋದು ಇದು ಮಾಡೋದು ನನಗೆ ಇಷ್ಟ ಆಗಲ್ಲ ಅದೆಲ್ಲ.
ಹಾಂ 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 ಹಾಂ, ಅದೇ ಅದೇ ಅದೇ.
ನಾನು ಏನಿದ್ರು ಪ್ರಾಕ್ಟಿಕಲ್ ಆಗಿರ್ತೇನೆ ಅಷ್ಟೇ.
ಹಾಂ
ಅವ್ರು ಬಂದಿದ್ದಾರೆ ಇವ್ರು ಬಂದಿದ್ದಾರೆ, ಕಾಯಿ ಇಷ್ಟು ದಪ್ಪ ಬಂದಿದೆ ಅಷ್ಟು ದಪ್ಪ ಬಂದಿದೆ ಅಂತ ನಾನು ವೀಡಿಯೋ ಮಾಡಲ್ಲ. ನಂದೇನಿದ್ರು ಪ್ರಾಕ್ಟಿಕಲ್, ಅವರು ಬೇಕಾದ್ರೆ ತಗೋಬೋದು, ಇಲ್ಲ ಅಂದರೆ ಬಿಡ್ಬೋದು ಅಷ್ಟೇ.
ಹಾಂ
ಅದು ಸುಮ್ಮನೆ ಅವ್ರು ಬರೋದು ವೀಡಿಯೋ ಮಾಡೋದು, ಇವ್ರು ಬಂದರೆ ವೀಡಿಯೋ ಮಾಡೋದು ನನಗೆ ಇಷ್ಟ ಆಗಲ್ಲ.
ಹಾಂ
ಅದನ್ನು ನಾನು ಬಂದಿರೋರಿಗೆ, ನಾನು ನಂಬ್ಕೊಂಡು ಬಂದಿರೋರಿಗೆ ನಾನು ಸಂಪೂರ್ಣ ಮಾಹಿತಿನ ಕೊಡ್ತೇನೆ, ಒಳ್ಳೆ ಗಿಡಗಳನ್ನ ಕೊಡ್ತೇನೆ, ಅವ್ರಿಗೆ ಬೇಕಾಗಿರೋಂಥ ಮಾಹಿತಿ ಅನ್ನೋದು 100% ತಿಳಿಸ್ಕೊಡ್ತೀನಿ.
ಹಾಂ
ಇದರಲ್ಲಿ ಅನ್ನ ಹರ್ಮನ್ ಡೋರ್ ಸೆಟ್ ಇದೆ.
ಹಾಂ ಹಾಂ
ಮತ್ತು ಈ ಪ್ಲಾಟಿಗೆ ಬನ್ನಿ ನೀವು. ಇದು ಆ್ಯಕ್ಚುಲಿ ಬಂದು M111 ಅಂತ ಇದು.
ಹಾಂ ಹಾಂ ಹಾಂ
ಆ್ಯಕ್ಚುಲಿ M111 root stock ಮೇಲೆ ನಾವು ಗ್ರಾಫ್ಟಿಂಗ್ ಮಾಡಿರೋಕ್ಕಂಥ ಪ್ಲಾಟ್ ಇದೆಲ್ಲ.
ಓಕೆ
ಓಕೆ, ಇದಕ್ಕೂ ಸಹಿತ ವೀಡ್ ಮ್ಯಾಟ್ ಹಾಕಬೇಕಿನ್ನ.
ಹಾಂ, ಹಾಕ್ಬೇಕಲ್ಲ ಸರ್ ಈಗ?
ಹಾಂ, ಹಾಕಬೇಕಿದೆಲ್ಲ. ಇದು ಏನಪ್ಪ ಅಂತಂದರೆ ಅನ್ನ ಹರ್ಮನ್ ಡೋರ್ಸೆಟ್ ಅನ್ನೋದು ನಮ್ಮ ವೆದರ್ಗೆ ಬರೋದು, ನಮ್ಮ ಕರ್ನಾಟಕ ವೆದರ್ಗೆ ಬರೋದು ಅಂತ ವೆರೈಟಿಗಳು ಆ ಮೂರು ವೆರೈಟಿ.
ಹಾಂ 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 ಹಾಂ, ಓಕೆ ಓಕೆ
ಓಕೆ, ಇದು ಬಂದು M111 ಅಂತ.
ಹಾಂ ಹಾಂ,
ಓಕೆ, ರೂಟ್ ಸ್ಟಾಕ್ ಇದು. ರೂಟ್ ಸ್ಟಾಕ್ ಮೇಲೆ ಗ್ರಾಫ್ಟಿಂಗ್ ಮಾಡಿರೋಕ್ಕಂಥ M111 ಅನ್ನ ವೆರೈಟಿ ಇದೆಲ್ಲ.
ಓಕೆ.
ಇದು ಏನಪ್ಪ ಅಂದರೆ ಅದು 10 kg ಬಂದು ಇದು 20 kg ಬರುತ್ತೆ.
ಇಳುವರಿ ಜಾಸ್ತಿ ಬರುತ್ತೆ.
ಹೌದು, ಇದು ಟ್ರಾಲಿ ಸಿಸ್ಟಮ್ ಮಾಡ್ತೀವಿ, ಅಂದರೆ ಸ್ಪ್ರೇಯರ್ ಸಿಸ್ಟಮ್ ಅಂತ.
ಹಾಂ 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 ಹಾಂ, ಓಕೆ
ಕುಚ್ಚುಗಳು ಹಾಕಿ ತಂತಿ ಎಳೆದು ಈ ಥರ ಮಾಡ್ತೀವಿ ಇದನ್ನು.
ಓಕೆ.
ಈಗ ಇದನ್ನು ಅಷ್ಟೇ ನಾಟಿ ಮಾಡೋ 6 ತಿಂಗಳ ಗಿಡಗಳು ಇವೆಲ್ಲ.
ಹಾಂ ಹಾಂ
ಇದಕ್ಕೂ ಸಹ ಆಲ್ರೆಡಿ ಫ್ರೂಟಿಂಗು ಬಿಟ್ಟಿದೆ ಕೆಲವೊಂದು ಗಿಡಕ್ಕೆಲ್ಲ.
ಹಾಂ.
ಈಗ ಫ್ಲವರಿಂಗು ಬರ್ತಾ ಇದೆ ಎಲ್ಲ.
ಸರ್, ಇಲ್ಲ ನಾನು ಏನೋ ನೋಡ್ತಾ ಇದ್ದೀನಿ.
ಹಾಂ,
ಸೊ ಏನೋ ಇದು ಕಟ್ ಮಾಡಿಬಿಟ್ಟು ಏನೋ ಹಾಕಿದ್ದೀರಾ?
ಇದು ಬ್ಲೈಟೆಕ್ಸ್ COC ಕಾಪ್ರಿಕಾಸಿಕ್ರೈಡ್ ಅನ್ನೋದನ್ನ ಇಲ್ಲಿ ಪೇಸ್ಟ್ ಮಾಡ್ತೀವಿ.
ಹಾಂ ಹಾಂ, ಓಕೆ.
ಇಲ್ಲಿ ಏನಕ್ಕೆ ಪೇಸ್ಟ್ ಮಾಡ್ತೀವಿ ಅಂತಂದರೆ, ಇಲ್ಲಿ ಪೇಸ್ಟ್ ಮಾಡಿಲ್ಲ ಅಂತಂದರೆ ಇದ್ರ ಒಳಗಡೆ ಹುಳ ಸೇರಿಕೊಂಡು ಆ ಒಳಗಡೆ ಇರಕ್ಕಂಥ ರಸವನ್ನು ಕುಡಿದು ಈ ಭಾಗ ಏನಿದೆಲ್ಲ ಸೈಡ್ಗೆ ಇದೆಲ್ಲ ಹಾಲು ಮಾಡ್ತದೆ.
ಹಾಂ ಹಾಂ ಹಾಂ, ಹ್ಞೂ, ಹಾಂ, okay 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 okay
ನಿಮಗೆ ಇದನ್ನು ಎಕ್ಸಾಂಪಲ್ ತೋರಿಸ್ತೀನಿ ನಾನು ನಿಮಗೆ ಸರ್, ಇದೇ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಇದು root rot ಬಂದ್ಬಿಡ್ತದೆ ಒಂದೊಂದು ಸಲ ಗಿಡಗಳಿಗೂ, ಅದನ್ನು ಖಂಡಿತ ರೈತರು ನೋಡ್ಕೋಬೇಕು.
okay, ಹಾಂ, ಓಕೆ ಓಕೆ,
ಅದಕ್ಕೋಸ್ಕರ ನಾನು ರೈತರು ಇಲ್ಲಿ ಬಂದರೆ ಇದೆಲ್ಲ ತೋರಿಸ್ತೀನಿ ರೈತರಿಗೆಲ್ಲ, ಯಾವ ಥರ ಮಾಡಬೇಕು ಹೇಗೆ ಮಾಡಬೇಕು ಅಂತಲೇ.
ಹಾಂ ಹಾಂ ಹಾಂ,
ಓಕೆ, ಇದು ಬಂದು M111 root stock.
ಓಕೆ ಓಕೆ,
ಈ ಬೆಲ್ಟ್ ಏನಿದೆಲ್ಲ ಇಲ್ಲಿ ಆಲ್ಮೋಸ್ಟ್ ಒಂದು 250 ಗಿಡಗಳು ನಾಟಿ ಮಾಡಿದ್ದೀನಿ.
ಹಾಂ ಹಾಂ,
ಮತ್ತು ಮೊನ್ನೆನೂ ರೀಸೆಂಟಾಗಿ ಒಂದು ವಾರ ಆಯಿತು ನಾಟಿ ಮಾಡಿದ್ದೀನಿ.
ಓಕೆ, ಹಾಂ ಹಾಂ ಹಾಂ.
ಓಕೆ, ಇದನ್ನು ನಾಟಿ ಮಾಡಿದ್ದೆ ಒಂದು ವಾರ ಆಯಿತು ಇದು.
ಯಾವುದು ಸರ್ ಇದು? ಹಾಂ
ಯಾಕಂದರೆ ಈ ಬಿಸಿಲಿಗೂ ಏನಕ್ಕೆ ಬೆಳೆಯಲ್ಲ ಬಿಸಿಲಿಗದು, ಯಾವತ್ತಾದರೂ ಬಿಸಿಲಿಗೆ ಹಾಕಿರೋ ಗಿಡನ ಸಕ್ಸಸ್ ಆಗೋದು.
ಹಾಂ ಹಾಂ, ಹ್ಞೂ,
ನಮ್ಮ ಜನ ಬರೀ ಜೂನ್ ಜುಲೈ ಜೂನ್ ಜುಲೈ ಅಂತಾರೆ ಅಷ್ಟೇ. ಅದನ್ನು ನೋಡಿ, ಏಪ್ರಿಲ್ ತಿಂಗಳಲ್ಲಿ ಉಗಾದಿ ಟೈಮಲ್ಲಿ ಎಲ್ಲ ಕಡೆಯೂ ಮರಗಳಲ್ಲೆಲ್ಲ ಎಲ್ಲೆಲ್ಲ ಉದುರಿ ಹೊಸ ಚಿಗುರು ಬರುತ್ತೆ.
ಹೌದು ಹೌದು, ನಿಜ,
ಏನಕ್ಕೆ ಬರುತ್ತೆ ಅಲ್ಲಿ?
ಖಂಡಿತ. ಹಾಂ,
ಗಿಡಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಆ ಟೈಮಲ್ಲಿ ಸಿಗೋದು.
ಓಕೆ
ಓಕೆ, ಗಿಡಕ್ಕೆ ಬೇಕಾಗಿರೋಂಥ ಆಕ್ಸಿಜನ್ ಸಿಗೋದು ಆ ಟೈಮಲ್ಲೇ.
ಓಕೆ
ಅದಕ್ಕೋಸ್ಕರ ಅದನ್ನು ಎಲ್ಲೆಲ್ಲ ಉದುರಿಸಿ ಹೊಸ ಚಿಗುರನ್ನು ಬರುತ್ತೆ.
ಓಕೆ, ಹಾಂ ಹಾಂ.
ಓಕೆ, ನೋಡಿ ಇಲ್ಲಿ ನೋಡ್ಬೋದು ನೀವು, ಅದು M111 root ಸ್ಟಾಕ್ದು ಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಓ, ಆಲ್ರೆಡಿ ಕಾಯಿ ಇದೆ ಸರ್ ಇದರಲ್ಲೂ?
ಹಾಂ, ಇದರಲ್ಲಿ ಬಂದಿದೆ ಅದು.
ಹಾಂ ಹಾಂ ಹಾಂ,
ಇದು ಸೀಸನ್ ಅಲ್ಲ, ಆಟೋಮೆಟಿಕ್ಕು ಡಿಸೆಂಬರು ಜನವರಿಯಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಸೀಸನ್ ಅಲ್ಲ, ಆಟೋಮೆಟಿಕ್ಕು ಡಿಸೆಂಬರು ಜನವರಿಯಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ.
ಕಾಯಿ ಸ್ಟಾರ್ಟ್ ಆಗುತ್ತೆ.
ಇದೇನಪ್ಪ ಅಂದರೆ ಸ್ವಲ್ಪ ಲೇಟ್ ಬರುತ್ತೆ ಇದು ಲೇಟಾಗಿ ಬರುತ್ತೆ ಇದು.
ಹಾಂ ಹಾಂ, ಹೌದು ಹೌದು ಹೌದು.
ಇದು ಆ್ಯಕ್ಚುಲಿ ಬಂದು ಫೆಬ್ರವರಿ ಟೈಮ್, ಫೆಬ್ರವರಿ ಮಾರ್ಚ್ ಈ ಟೈಮಲ್ಲೆಲ್ಲ ಫ್ಲವರಿಂಗ್ ಬರುತ್ತೆ ಅದು.
ಹಾಂ ಹಾಂ, ಓಕೆ.
ಬನ್ನಿ ಫ್ಲವರಿಂಗ್ ತೋರಿಸ್ತೀನಿ ನಿಮಗೆ ನೋಡಿ.
ಇದು ಸ್ವಲ್ಪ ಲೇಟಾಗಿ ಬರುತ್ತೆ ಇದು.
ಚಿಕ್ಕ ಕಾಯಿನ ಪೀಚು.
ಹೌದು, ಯಾಕಂದರೆ ಆ್ಯಕ್ಚುಲಿ ಬಂದು ಹಾಟ್ ಕ್ಲೈಮೇಟ್ ಅನ್ನ ಡೋರ್ ಸೆಟ್ ಹರ್ಮನಟೇನ್ ಏನಿದಿಲ್ಲ, ಡಿಸೆಂಬರಲ್ಲಿ ಹೂವು ಪಿಂದೆ ಬರುತ್ತೆ ಇದು.
ಹಾಂ ಓಕೆ.
ಇದೇನಪ್ಪ ಅಂತಂದ್ರೆ ಫೆಬ್ರವರಿ ಟೈಮಲ್ಲಿ ಹೂವು ಪಿಂದೆ ಅನ್ನೋದನ್ನ ಕಚ್ಚತ್ತೆ ಇದು.
ಹಾಂ ಹಾಂ ಹಾಂ.
ಓಕೆ, ಇದು ಇದರ ಕಂಟಿನ್ಯೂ ಇರ್ತಾ ಇರ್ತದೆ ಇದು. ಇದು ನೋಡಿ ಇಲ್ಲಿ ನೋಡಿ ಫ್ಲವರಿಂಗ್ ಎಷ್ಟಿದೆ ಅಂತ ನೋಡಿ.
ಹೂವು ಕಾಣ್ತಾ ಇದೆ, ತುಂಬ ಇದೆ ಸರ್. ಹ್ಞೂ
ಹಾಂ ನೋಡಿ ಈ ಕಡೆ ನೋಡಿ.
ಹೌದು.
ಓಕೆ, ಇದು ಬರ್ತಾನೆ ಇರ್ತದೆ ಇದು.
ಹ್ಞೂ ಹಾಂ ಹಾಂ.
ಇದು M111 root stock ಅಂತ ನೋಡಿ. ಇಲ್ಲಿನೂ ಕಣ್ಣು ಹೊಡಿತಾ ಇದೆ ನೋಡಿ, ಇಲ್ಲೆಲ್ಲ ಒಂದೇ ಗಿಡಕ್ಕೆ ಎಷ್ಟೊಂದು ಬರ್ತಾ ಇದೆಲ್ಲ ಇದು
ಹೌದು ಹೌದು ಹೌದು. ಹ್ಞೂ ಹ್ಞೂ
ನೋಡಿ. ಇದು ಅಷ್ಟೇ M111 ಇದು ಡೋರ್ ಸೆಟ್ ಅಂತ ಇದು.
ಹಾಂ. ಓಕೆ, ಎಷ್ಟು ತಿಂಗಳಾಯಿತು ಸರ್ ಇದು ಕಾಯಿ ಬಿಟ್ಟಿರೋದು?
ಯಾವುದಲ್ಲಿ ಈಗೆಲ್ಲ ನಾವು 1 ತಿಂಗಳಾಯಿತು, ಇದು ಇನ್ನು 2 ತಿಂಗಳು ಬೇಕು.
ಇದು ಎಷ್ಟು ತಿಂಗಳು ಕಾಯಿ, ಎಷ್ಟು ತಿಂಗಳಾಗುತ್ತೆ ಹಣ್ಣು ಬರೋದಕ್ಕೆ? ಅದು ಇನ್ನೂ 2 ತಿಂಗಳು ಬೇಕು.
ಟೋಟಲ್ ಬಂದು ನಿಮಗೆ 4 ತಿಂಗಳು ಬೇಕಿದು.
Okay okay okay.
Okay, ಇನ್ನೂ ಒಂದು 2 ತಿಂಗಳು ಬೇಕಿದು ದಪ್ಪ ಆಗಬೇಕು ಅಂತಂದರೆ.
ಇನ್ನೂ ದಪ್ಪ ಆಗಬೇಕು. ಹಾಂ ಹಾಂ.
ದಪ್ಪ ಆಗಬೇಕು ಅಂದರೆ ಇನ್ನೂ 2 ತಿಂಗಳು ಬೇಕು. ಈ ಬಿಸಿಲಲ್ಲಿ ಸತ ಯಾವುದೇ ರೀತಿ ಕಾಯಿನೂ ಡ್ಯಾಮೇಜ್ ಆಗೋದಿಲ್ಲ. ಇದು ಅಷ್ಟೇ ಫ್ಲವರಿಂಗ್ ಬರ್ತಾ ಇರ್ತದೆ ನೋಡಿ.
ನಿಜ ನಿಜ ನಿಜ. ಹಾಂ ಹಾಂ ಹೌದು, ಎಲ್ಲ ಕಡೆ ಫ್ಲವರಿಂಗ್ ಇದೆ.
ನೋಡಿ ಇಲ್ಲಿ ನೋಡ್ಬೋದು ನೀವು. ಹಾಂ, ಎಲ್ಲ ಕಡೆ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ ಹಾಂ. ಅದು ಹೂವು ನೋಡೋಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ ಸರ್.
ಹಾಂ ಹಾಂ, ಡಿಫ್ರೆಂಟ್ ಆಗಿದೆ ಅದೆಲ್ಲ.
ಹೌದು.
ಹ್ಞೂ
ಸೊ ಇದಲ್ಲದೆ ನೀವು ಏನೋ ಚೇಪೆ ಗಿಡ ಎಲ್ಲ ಅದರಲ್ಲಿ?
ಎಲ್ಲ ಶೇಪಿ ಗಿಡ ಎಲ್ಲ ಇಲ್ಲೆಲ್ಲ ಪಾಸಿಟಿವ್ ನೆಗೆಟಿವ್ ತೋರ್ಸಾಕಿ ಇಟ್ಟಿರೋದು ಇಲ್ಲೆಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ನೋಡ್ಬೋದು, ಇದು ಬಂದು ಫಸ್ಟ್ ಲೈನ್ ಬಂದು ಇದು ಅಲಹಾಬಾದ್ ಸಫೇದ ಅಂತ ಇದು
ಹಾಂ ಹಾಂ. ಅಲಹಾಬಾದ್ ಸಫೇದ.
ಸಫೇದ. ಓಕೆ, ಸೀಬೆದಲ್ಲಿ ಅಲಹಾಬಾದ್ ಸಫೇದ ಇದೆ, ತೈವಾನ್ ವೈಟ್ ಇದೆ, VNR white ಇದೆ.
ಹಾಂ ಹಾಂ ಹಾಂ. ಓ ಹಾಂ
ಓಕೆ, ಆಮೇಲೆ ನಿಮಗೆ ಜಪಾನೀಸ್ ರೆಡ್ ಡೈಮಂಡ್ ಇದೆ.
ಹಾಂ
Okay, Taiwan light pink super gold ಇದೆ, ರಾಯಲ್ ಗ್ರೀನ್ ಇದೆ, ಲಕ್ನೋ 49 ಇದೆ.
ಹಾಂ ಹಾಂ ಹಾಂ
ಇಷ್ಟೆಲ್ಲ ವೆರೈಟಿ ಎರಡೆರಡು ಲೈನ್ ಅನ್ನೋದು ಮಾಡಿದ್ವಿ ನಾವು.
ಹಾಂ
ಟೋಟಲ್ ಎಲ್ಲ ಗಿಡದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ, ಎರಡೆರಡು ಲೈನ್ ಮಾಡಿದ್ದೀವೆಲ್ಲ.
ಹಾಂ. ಸೊ ಈಗ
ಏನಕ್ಕಂದರೆ ಬಂದಿರೋರಿಗೆ ಈ ಥರ ಕಾಯಿ ಬಿಡಬೇಕು, ಈ ಥರ ಕಾಯಿ ಬಿಡಬಾರ್ದು, ಈ ಥರ ಕಾಯಿ ಜಾಸ್ತಿ ಬಿಟ್ಟರೆ ಚಿಗುರು ಬರಲ್ಲ ಅನ್ನೋದನ್ನು ಒಂದು ಪಾಸಿಟಿವ್ ನೆಗೆಟಿವ್ ಅನ್ನೋದನ್ನು ನಾನು ರೈತರಿಗೆ ಇಲ್ಲಿ ಬಂದ ಮೇಲೆ ತೋರಿಸ್ತೀನಿ ನಾನು.
ಸರ್ ನೀವು ಡೈರೆಕ್ಟಾಗಿ ಗಿಡ ತಂದು ಮಾರಲ್ಲ, ಇಲ್ಲಿ ಒಂದು ಅವ್ರಿಗೊಂದು ಎಕ್ಸಾಂಪಲ್ ಥರ ಸೆಟ್ ಮಾಡಿದ್ದೀರಾ. ಸೊ ಇಲ್ಲೇ ನೀವು ಪ್ರಾಕ್ಟಿಕಲಾಗಿ ತೋರಿಸ್ಬಿಟ್ಟು ತೋಟ ಕರ್ಕೊಂಬಂದು.
ಹೌದು ಹೌದು ಹೌದು. ಅಲ್ಲ, ನಾನು ತಂದು ಮಾರೋಗಿ ನಾನು ನರ್ಸರಿ ಜಾಸ್ತಿ ಇಟ್ಕೊಂಡಿಲ್ಲ. ನಾನು not nursery person.
ಹಾಂ
Actually ಬಂದು ಕನ್ಸಲ್ಟೆನ್ಸಿ, ನಾನು ಗೋವಾ ಫಾರ್ಮಿಂಗ್ ಕನ್ಸಲ್ಟೆನ್ಸಿ. ನಾನು ಯಾವ ಥರ ಬೇಕು ಐಡಿಯಾಗಳು ಕೊಡೋದು ನಾವೆಲ್ಲನೂ, ಎಷ್ಟು ಎಕರೆಯಲ್ಲಿ ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಿದ್ರೆ ಅನುಕೂಲ ಆಗುತ್ತೆ, ಮಾರ್ಕೆಟ್ ಯಾವ ಥರ ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಫಸ್ಟ್ ಕೊಡ್ತೀನಿ.
ಓಕೆ. ಹಾಂ
ಇಲ್ಲಿ ಬಂದ ತಕ್ಷಣ ಫಸ್ಟ್ ಕನ್ಸಲ್ಟೆನ್ಸಿ ತಗೊಂಡವರು ಮುಂದಕ್ಕೆ ಹೋಗ್ಬೋದು.
ಹೌದು. ಹ್ಞೂ ಓಕೆ ಓಕೆ.
ಅದನ್ನು ಇಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ.
ಹಾಂ,
ನೋಡಿ, ಈ ಗಿಡಕ್ಕೆ ಏನಿಲ್ಲ ಅಂದರೂ 100ರಿಂದ 150 ಕಾಯಿ ಬಂದಿದೆ ಎಲ್ಲ.
ತುಂಬ ಕಾಯಿ ಇದೆ ಸರ್ ಇದರಲ್ಲಿ.
ತುಂಬ ಕಾಯಿ ಇದೆ ಇದರಲ್ಲಿ.
ಹೌದು.
ಇದರಲ್ಲಿ ಸುಮಾರು ಜನಕ್ಕೆ ರೈತರು ಗೊತ್ತಿಲ್ಲ ಗಂಡು ಹೆಣ್ಣು ಅಂತ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ತೋರಿಸಿದ್ದೀನಿ, ಚಕ್ರಪಾಣಿ ಯಾದವ್ ಅಂತ ಯೂಟ್ಯೂಬ್ ಚಾನಲ್ ತೋರಿಸಿದ್ದೀನಿ.
ಹಾಂ ಹಾಂ ಹಾಂ. ಓಕೆ.
ಇಲ್ಲೇ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ 3 ಕಾಯಿಗಳು ಕಾಣಿಸ್ತಾ ಇದ್ದಾವಲ್ಲ, 3 ಬಂದರೆ ಇದು ಮಧ್ಯದಲ್ಲಿರೋದು ಹೆಣ್ಣು, ಆ ಕಡೆ ಇರೋದು ಗಂಡು.
ಹಾಂ ಹಾಂ ಹಾಂ. ಹೌದು ಹೌದು.
ಇದು ಇಲ್ಲಿ ನೋಡಿ, ಹೆಣ್ಣು ಅನ್ನೋದು ಬೇಗ ಮೆಚ್ಯೂಟ್ ಆಗುತ್ತೆ ನಿಮಗೆ. ಇದು ಗಂಡು ಎರಡು ಬೇಗ ಆಗಲ್ಲ.
ಓಕೆ ಓಕೆ ಓಕೆ.
ಇದು ಈ ಎರಡು ಗಂಡಿದೆ ಹೆಣ್ಣನ್ನು ಕೆಡಿಸ್ಬಿಡ್ತದೆ, ಇದು ಹಾಳು ಮಾಡಿಬಿಡ್ತದೆ.
ಹಾಂ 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 ಹಾಂ.
ಈ ಗಂಡು ಎರಡು ಉಳ್ಕೊಂಡ್ಬಿಡ್ತವೆ. ಆವಾಗ ಏನಾಗುತ್ತೆ ಅಂದರೆ, ನಾವು ಕಾಯಿ ಕಿತ್ತ ಮೇಲೆ ಕಾಯಿ ಗಟ್ಟಿ ಇರುತ್ತೆ, ಕಾಯಿ ರುಚಿ ಇರಲ್ಲ, ಬೀಜಗಳ ಸಂಖ್ಯೆ ಜಾಸ್ತಿ ಇರುತ್ತೆ ಇದರಲ್ಲಿ.
ಗಂಡದ್ರಲ್ಲಿ.
ಹೌದು, ಆವಾಗ ಈ ಎರಡು ಗಂಡನ್ನ ಕಿತ್ತಬೇಕು, ಹೆಣ್ಣನ್ನು ಉಳಿಸ್ಕೋಬೇಕು ನಾವು.
ಹಾಂ. ಸೊ ಅವಾಗ ಕಾಯಿನೂ ದಪ್ಪ ಬರುತ್ತೆ, ಟೇಸ್ಟ್
ಕಾಯ್ದ ಟೇಸ್ಟು ಬರುತ್ತೆ, ರೌಂಡ್ ಶೇಪು ಬರುತ್ತೆ, ಶೈನಿಂಗ್ ಬರುತ್ತೆ ನಿಮಗದು ಆ ಥರ.
ಶೈನಿಂಗು ಬರುತ್ತೆ. Okay okay. ಹ್ಞೂ.
ಸೊ ಗೊತ್ತಿಲ್ಲದ ರೈತರು ಏನೋ 3 ಕಾಯಿ ಬಿಡುತ್ತೆ ಅಂತ ಎಲ್ಲ ಬಿಟ್ಬಿಡ್ತಾರೆ ಹಂಗೆ.
ಎಲ್ಲ ಬಿಟ್ಬಿಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಅಲ್ಲ ಅದು.
ಹೌದೌದು
ನೋಡಿ ಇಲ್ಲಿ ಒಂದು ಕಾಯಿ ಬಿಟ್ಟಿದ್ದೀನಿ ನಾನು.
ಹೌದು ಸರ್.
ನೋಡಿ, ಆಲ್ಮೋಸ್ಟ್ 350 ಗ್ರಾಮ್ ಇದೆ ಇದು.
ಹೌದು, ದಪ್ಪ ಇದೆ.
350 ಗ್ರಾಮ್ ಇದೆ ಅದು.
ಹಾಂ.
ಓಕೆ, ಇದು ಕಾಯಿ ಬಿಟ್ಟಿರೋದಕ್ಕೂ ಈ ರೆಂಬೆಗಳು ಜಾಸ್ತಿ ದಪ್ಪ ಆಗಿಲ್ಲ, ಅದು ಬ್ರಾಂಚಸ್ಗಳು ಜಾಸ್ತಿ ಬಂದಿಲ್ಲ.
ಹ್ಞೂ ನಿಜ ನಿಜ. ಹಾಂ ಹಾಂ.
ಯಾಕಂದರೆ ಸಾರಾಂಶ ಎಲ್ಲ ಕಾಯಿನೇ ಎಳ್ಕೊಂಡ್ಬಿಡ್ತಾ ಇದ್ದೆ, ಗಿಡನೂ ಡೆವಲಪ್ಮೆಂಟ್ ಆಗಿಲ್ಲ.
ಓ ಹಾಂ,
ನೋಡಿ ಪಕ್ಕದಲ್ಲಿ ಇಲ್ಲಿ ಬನ್ನಿ, ಈ ಗಿಡ ನೋಡಿ, ಸೇಮ್ Age same age.
ಕಾಯಿ ಬಿಟ್ಟಿಲ್ಲ. ಹಾಂ,
ಇದು ಕಾಯಿಗಳ ಸಂಖ್ಯೆ ಅನ್ನೋದು ಕಡಿಮೆ ಇದೆ.
ಓಕೆ.
ಗಿಡ ನೋಡಿ ಎಷ್ಟೊಂದು ಗ್ರೀನ್ಸ್ ಇದೆ ಇದು.
ಹೌದು
ನೋಡಿ ಎಷ್ಟೊಂದು ಗ್ರೀನ್ಸ್ ಇದೆ ನೋಡಿ ಇದು.
ಹೌದು.
ನೋಡಿ ಎಷ್ಟೊಂದು ಗ್ರೀನ್ಸ್ ಇದೆ, ಎಷ್ಟೊಂದು ಬ್ರಾಂಚಸ್ ಇದೆ, ಎಷ್ಟೊಂದು ಚೆನ್ನಾಗಿದೆ ನೋಡಿ ಇದು.
ಸೊ ರೈತರಿಗೆ ಇಲ್ಲ ಎಕ್ಸಾಂಪಲ್ ಸೆಟ್ ಮಾಡಿದ್ದೀರಾ?
ಪ್ರತಿಯೊಂದು 90% ಇನ್ಫಾರ್ಮೇಷನ್ ಇಲ್ಲೇ ಕೊಟ್ಬಿಡ್ತೀನಿ ರೈತರಿಗೆ, 90% ಪ್ರಾಕ್ಟಿಕಲ್ ಆಗಿ.
ಹಾಂ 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 ಹಾಂ. ಪ್ರಾಕ್ಟಿಕಲ್ ಆಗಿ ವಿತ್ತು.
ಓಕೆ, ಇದೇನು ನೋಡ್ತಾ ಇದ್ರಲ್ಲ, ಇದು ಬಂದು ತೈವಾನ್ ವೈಟು, ಇದು VNR, ಇದು VNR.
ಹಾಂ ಹಾಂ ಹಾಂ. VNR. Okay.
Okay, Taiwan white. Next ಬಂದು ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ.
Japanese red diamond.
Japanese red ಹೊಸ ವೆರೈಟಿ ಇದು, ಸೀಡ್ಲೆಸ್ ಬರುತ್ತೆ, ಎಲೆ ಅನ್ನೋದು ಅಗ್ಲ ಇರುತ್ತೆ ಇದು.
ಹಾಂ ಹಾಂ. ತುಂಬ ಅಗಲ ಇದೆ, ತುಂಬ ತಿಕ್ಕಾಗಿದೆ.
ಹಾಂ, ತಿಕ್ಕಾಗಿದೆ ಇದು.
ಹೌದು, ತುಂಬ ಹಾರ್ಡ್ ಇದೆ ಎಲೆ.
ನೋಡಿ ಈ ರೀತಿ ಇರುತ್ತೆ. ಹೌದು ಹೌದು ಹೌದು.
ಹ್ಞೂ.
ಇದು ಅಷ್ಟೇ, ಯಾವ ರೀತಿ ಕಟಿಂಗ್ ಮಾಡಬೇಕು, ಹೇಗೆ ಕಟಿಂಗ್ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ.
ಹಾಂ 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 ಹಾಂ.
ನೋಡಿ ಇದು ಎವ್ರಿ ಗ್ರೀನ್, ಸಿಕ್ಕಾಪಟ್ಟೆ ಫುಲ್ಲು ಗ್ರೀನಿಶ್ ಇರುತ್ತೆ.
ಹೌದು.
ಸುಮಾರು ಜನ ಇಳ್ಳಿ ಕಡಿಮೆ ಇದೆ ಅಂತಾರೆ.
ಹಾಂ, ನಿಜ.
ಈ ಹೆವಿ ಇಲ್ಲಿಗೆ ನೋಡಿ ಫ್ಲವರಿಂಗ್ ನೋಡಿ, ಏನಿಲ್ಲ ಅಂದರೂ 60-70 ಫ್ಲವರಿಂಗ್ ಬಂದಿದೆಲ್ಲ.
ಹೌದು ಹೌದು ಹೌದು. ಹ್ಞೂ,
ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಗ್ರೀನಿಶ್ ಇದೆ ನೋಡಿ.
ನಿಜ ಸರ್.
ಓಕೆ, ಇದು ಜಪಾನೀಸ್ ರೆಡ್ ಡೈಮಂಡ್ ಅಂತ.
ಹಾಂ,
ಇಲ್ಲೇನಿದೆಲ್ಲ ಇದು ರಾಯಲ್ ಗ್ರೀನ್ ಅಂತ ಇದು.
ರಾಯಲ್ ಗ್ರೀನು.
ಅಂದರೆ ಅಲಹಾಬಾದು ಮತ್ತು ಲಕ್ನೋ ಪಟ್ಟಣಗೂ ಇದು ಕ್ರಾಸ್ ಮಾಡಿರೋದು ರಾಯಲ್ ಗ್ರೀನ್ ಅಂತ ಇದು.
ಹಾಂ ಹಾಂ ಹಾಂ. ಹೌದು.
ಓಕೆ, ಇದನ್ನು ನಾನು ಇದು ಮುಂಚೆ ಕಟ್ ಮಾಡಿದ್ದೀನಿ, ಒಂದು ತಿಂಗಳು ಮುಂಚೆ ಕಟ್ ಮಾಡಿರೋದಕ್ಕೂ ಬ್ರಾಂಚಸ್ ಎಲ್ಲ ಬಂದು ಹೂವು ಪಿಂದ ಅನ್ನೋದು ಕಚ್ಚಿದೆ.
ಕಾಯಿ. ಹಾಂ ಹಾಂ. ನಿಜ ನಿಜ.
ಓಕೆ, ಪಕ್ಕದಲ್ಲಿ ಗಿಡ ನೋಡಿ, ಇದು ಲೇಟಾಗಿ ಕಟ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ ಇದು.
ಹಾಂ, ನಿಜ. ಹಾಂ, ಸ್ಟ್ರೆಂತ್.
ಇದನ್ನು ರೈತರಿಗೆ ಹೇಳೋದು ನಾನು.
ಹೌದು.
ನೋಡಿ, ಸ್ವಲ್ಪ ಬೇಗ ಕಟಿಂಗ್ ಮಾಡಿದ್ರೆ ಆ ರೀತಿ ಕಚ್ಚತ್ತೆ ಹೂವು ಪಿಂದೆ ಜಾಸ್ತಿ, ಲೇಟಾಗಿ ಕಟ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ.
ಹಾಂ ಹಾಂ
ಕಟ್ಟಿಂಗ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ರೈತರು ಬ್ಲೈಟೆಕ್ಸ್, ಜಾಸ್ತಿ ಗಿಡಗಳಿರೋರು ಬ್ಲೈಟೆಕ್ಸು ಅನ್ನೋದನ್ನ ಸ್ಪ್ರೇ ಮಾಡ್ಕೋಬೇಕು.
ಹಾಂ ಹಾಂ ಹಾಂ.
ಕಡಿಮೆ ಗಿಡ ಇರೋರು ಸ್ವಲ್ಪ ಪೇಸ್ಟ್ ಮಾಡಿಕೊಂಡ್ರೆ ಒಳ್ಳೆಯದು.
Okay okay.
COC ಅಂತಾರೆ ಅದನ್ನು, ಬ್ಲೈಟೆಕ್ಸು.
ಹಾಂ ಹಾಂ
ಓಕೆ, ಇದು ಮಾಡ್ಕೊಂಡಿರಂದ್ರೆ ಇದು ಒಳಗಡೆ ಹುಳ ಸೇರಿಕೊಂಡು ಹಾಳು ಮಾಡಿಬಿಡ್ತದೆ.
ಹಾಂ.
ಆಮೇಲೆ ಹೌದು, ಆಮೇಲೆ ನಾವು ಇದನ್ನು ಹಾಕಿದ ತಕ್ಷಣ ಏನಾಗುತ್ತೆ, ಬಿಸಿ ಕೊಡ್ತದೆ ಈ ಬ್ರಾಂಚ್ಗೆ.
ಕಡ್ಡಿ ರೆಂಬೆನೇ ಹಾಳು ಮಾಡುತ್ತೆ. ಹಾಂ ಹಾಂ ಹಾಂ.
ಆವಾಗ ಈ ಬ್ರಾಂಚಸ್ಗಳನ್ನು ಬೇಗ ಉತ್ಪತ್ತಿ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಅದರಿಂದ ಇದು ಮಾಡ್ತೀವಿ. ಇದು ಬಂದು ಲಕ್ನೋ 49 ಅಂತ ಇಲ್ಲಿ ನೋಡಿದ್ದು.
ಓಕೆ. ಹಾಂ
ಇದು ಅಷ್ಟೇ ಒಂದು, ಇವೆಲ್ಲ 6 ತಿಂಗಳ ಗಿಡಗಳು ಇವೆಲ್ಲ.
ಹಾಂ ಹಾಂ.
ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ.
ಎಷ್ಟು ಇದಿದೆ ಸರ್ ಕಾಯಿ ಇದೆ?
ಹಾಂ, ಹೂ ಇದೆ ನೋಡಿ. ಇದು ಲಕ್ನೋ 49 ಅಂತಿದು.
ಹೌದು. ಹಾಂ ಹಾಂ.
ಸ್ಟಾರ್ಟಿಂಗಲ್ಲಿ ಮಾತ್ರ ಕಾಯಿ ಈ ಥರ ಬರುತ್ತೆ, ಒಂದು ಕಾಯಿ ಬಿಟ್ಟರೆ ಈ ಥರ ಬರುತ್ತೆ.
ದಪ್ಪ.
ಇದು ಅರ್ಧ kg ಇದೆ, ಅರ್ಧ kg 100%, ಅರ್ಧ kg ಅಂದರೆ ಸ್ಟಾರ್ಟಿಂಗಲ್ಲಿ ನೋಡಿ.
ಅರ್ಧ kg ಇದೆಯಾ ಸರ್ ಇದು? ಹಾಂ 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 ಹಾಂ. ಹಾಂ,
ಯಾವತ್ತಾದರೂ ಕಾಯಿ ಶೈನಿಂಗ್ ಬರಬೇಕಂದ್ರೆ ಒಂದು ವರ್ಷ ಕಳಿಬೇಕು.
ಗಿಡ ಬಲಿಷ್ಠವಾಗಬೇಕು.
ಹಾಂ, ನಮ್ಮ ಜನ ರೈತರು ಹೆಂಗೆ ಗೊತ್ತಾ, ನೋಡಿದ ತಕ್ಷಣ ದಪ್ಪ ಆಗಬೇಕು, ಕಾಯಿ ಶೈನಿಂಗ್ ಇರಬೇಕು, ಮಿಂಚ್ತಾ ಇರ್ಬೇಕಂದ್ರೆ ಆಗಲ್ಲ ಅದೆಲ್ಲ.
ನಿಜ ನಿಜ.
ಬೇರೆ ಪ್ರಮಾಣ ಅನ್ನೋದನ್ನ ಚೆನ್ನಾಗಿ ಹೋದ್ರೆ ಮಾತ್ರ, ಗಿಡ ಫಲವತ್ತತೆ ಅನ್ನೋದು ಚೆನ್ನಾಗಿದ್ರೆ ಮಾತ್ರನೇ ಕಾಯಿ ಶೈನಿಂಗ್ ಅನ್ನೋದು ಬರುತ್ತೆ.
ಹಾಂ,
ಅದನ್ನು
ಬೇರುಗಳು ಭೂಮಿಲಿ ಕರೆಕ್ಟಾಗಿ ಹಿಡಿಬೇಕು, ಇಳಿಬೇಕು.
ಕರೆಕ್ಟಾಗಿ ಇಳಿಬೇಕು. ಅದನ್ನ ಒಳಗಡೆ ಇಳಿದು ಒಳಗಡೆ ಇರೋಕ್ಕಂಥ ಸಾರಾಂಶನ ತಗೊಂಡು ಗಿಡ ಬೆಳೆದ್ರೆ ಮಾತ್ರನೇ ಕಾಯಿಯನ್ನು ಶೈನಿಂಗ್ ಅನ್ನೋದು ಬರುತ್ತೆ.
ಹಾಂ,
ಅದು ಸುಮಾರು ಜನ ನಾವು ಸಾಯಂಕಾಲ ಹಾಕ್ತೀವಿ, ಬೆಳಗ್ಗೆ ನಾವು ಶೈನಿಂಗ್ ಬರ್ಬೇಕಂದ್ರೆ ಆಗಲ್ಲ ಅದೆಲ್ಲ.
ನಿಜ. ಹೌದು ಹೌದು ಹೌದು.
ಮನುಷ್ಯನಿಗೆ ಎಷ್ಟೊಂದು ರೋಗಗಳಿರ್ತಾವೋ ಗಿಡಕ್ಕೂ ಅಷ್ಟೇ ಅದೇ ಥರ ರೋಗಗಳು ಅನ್ನೋದನ್ನು ಬರ್ತಾ ಇರ್ತಾವೆ ಒಳಗಡೆ.
ಹ್ಞೂ
ಮನುಷ್ಯರಿಗೆ ಕಾಣಿಸ್ತತ್ತೆ ಅದನ್ನು, ಗಿಡಗಳು ಕಾಣಲ್ಲ ತಾನೆದು, ಬಾಯಿ ಬಿಟ್ಟು ಹೇಳಲ್ಲ ತಾನೆದು.
ಹ್ಞೂ ಹ್ಞೂ ನಿಜ. ಹೌದು ಹೌದು.
ನಾವು ತಿಳ್ಕೊಬೇಕಷ್ಟೇ ಅದನ್ನು.
ಹ್ಞೂ,
ಏನಕ್ಕೆ ದಪ್ಪ ಆಗ್ತಾ ಇಲ್ಲ ಅಂತ ಏನೋ ಒಂದು ಇರುತ್ತೆ ಅದಕ್ಕೂ. ಅದಕ್ಕೆ ಬೇಕಾಗಿರೋ ಗೊಬ್ಬರ ಕೊಟ್ಟರೆ ಸರಿ ಆಗತ್ತದು.
ಸರಿ ಆಗುತ್ತೆ.
ಓಕೆ, ಇದಾಯ್ತಾ. ಇದು ಬಂದು Taiwan light pink super gold ಅಂತ, ವರ್ಲ್ಡಲ್ಲೇ ಹೈಯೆಸ್ಟ್ ಹೀಲ್ಡಿಂಗ್ ಪ್ಲಾಂಟ್.
ಹಾಂ ಹಾಂ ಹಾಂ. ವರ್ಲ್ಡಲ್ಲೇ.
ವರ್ಲ್ಡಲ್ಲೇ, ಇಡೀ ವರ್ಲ್ಡಲ್ಲೇ ಇದ್ರ ಥರ ಯಾವುದೂ ಹೀಲ್ಡಿಂಗ್ ಜಾಸ್ತಿ ಬರಲ್ಲ.
ಹಾಂ, ಹೌದೌದು.
ನೋಡ್ಬೋದು ನೀವೇ, ನೋಡಿ
ಏನು ಸರ್ ಇಷ್ಟು ಕಾಯಿದೆ?
ನೋಡಿ ನೀವೇ ನಿಧಾನವಾಗಿ ವಿಡಿಯೋ ಮಾಡಿ ನೋಡಿ.
ಹ್ಞೂ,
ಇಲ್ಲಿ ನೋಡಿ,
ತುಂಬ ಕಾಯಿದೆ, ಎಲೆ ಎಲೆ ಇದ್ದಂಗಿದೆ.
ಸಿಕ್ಕಾಪಟ್ಟೆ ನೋಡಿ. ಇಲ್ಲೊಂದು ನಿಮಗೆ ಒಂದು ಪ್ರಾಕ್ಟಿಕಲ್ ತೋರಿಸ್ತೀನಿ.
ಹಾಂ,
ಇಲ್ಲಿ ನೋಡಿ, ನೋಡಿ ಇದೆಲ್ಲ ಈ ಲೈನೆಲ್ಲ ವಿಡಿಯೋ ಮಾಡಿ ಹೇಳ್ತೀನಿ. ಇದು ಆ ಕಡೆಯಿಂದ ಬನ್ನಿ ಹೇಳ್ತೀನಿ ನಾನು.
ಓಕೆ ಸರ್, ಕಡಿಮೆ ಕಾಯಿ ಇದೆ ಇದರಲ್ಲಿ.
ಇಲ್ಲ ಇಲ್ಲ ಇಲ್ಲ, ಆ ಕಡಿಮೆ ಅದಕ್ಕೆ ಸಂಬಂಧ ಅಲ್ಲ. ನೀವು ಅದೆಲ್ಲ ಆ ಲೈನೆಲ್ಲ ಅಬ್ಸರ್ವ್ ಮಾಡಿ.
ಹಾಂ,
ಇದು ಪಕ್ಕದಲ್ಲಿರೋದು ಎರಡು ಒಂದೇ ಸಲ ನಾವು ಪ್ಲಾಂಟೇಶನ್ ಮಾಡಿರೋದು.
ಹೌದು
ಓಕೆ, ಇದಕ್ಕೂ ಕಲೆದು ಅನ್ನೋದನ್ನ ವೀಡ್ ಮ್ಯಾಟ್ ಅನ್ನೋದು ಹಾಕಿದ್ದೀವಿ.
ಹೌದು
ಹಾಕಿರೋದ್ರಿಂದ ಇದೆಲ್ಲ ಒಂದೇ ಸಮಾನವಾಗಿ ಗಿಡ ಅನ್ನೋದು ಬೆಳೆದಿದೆ. ಹೂವು ಪಿಂದೆ ಕಾಯಿ ಅನ್ನೋದು ಗ್ರೀನರ್ಸ್ ಇದೆ.
ಹೌದು.
ಓಕೆ, ಅದಕ್ಕೆ ವೀಡ್ ಮ್ಯಾಟ್ ಹಾಕಿಲ್ಲ ನಾವು,
ವೀಡ್ ಮೇಟ್ ಹಾಕಿಲ್ಲ, ಗಿಡನೂ ಬೆಳೆದಿಲ್ಲ.
ಬೆಳೆದಿಲ್ಲ. ಏನಕ್ಕೆ ಬೆಳೆದಿಲ್ಲಪ್ಪ ಅಂತಂದರೆ ಗಿಡ ಪಕ್ಕದಲ್ಲಿ ಹುಲ್ಲು, ಕಸ, ತುಂಗಿ ಎಲ್ಲ ಬೆಳ್ಕೊಂಡಿದೆ.
ಓ, ಎಕ್ಸಾಂಪಲ್ದು ಸೆಟ್ ಮಾಡಿದ್ದೀರಾ?
ಓಕೆ, ಹಾಂ, ಏನಕ್ಕೆ ಅಂತಂದ್ರೆ ನಾವು ಕೊಡ್ತಾ ಇರೋದು ಗೊಬ್ಬರಗಳೆಲ್ಲ ಈ ಕಸ ಹುಲ್ಲು ತಗೊಂಡು ಬೆಳೀತಾ ಇದೆ, ತುಂಗೆ ಎಲ್ಲ ಗರ್ಕೆ ಎಲ್ಲ ತಗೊಂಡು ಬೆಳೀತಾ ಇದೆ.
ಹಾಂ ಹಾಂ.
ಓಕೆ, ಅದಕ್ಕೆ ಯಾವುದೇ ರೀತಿ ತುಂಗೆ ಗರ್ಕೆ ಯಾವುದಿಲ್ಲ ಇಲ್ಲಿ.
ನಾವು ಹಾಕಿ.
ಯಾಕಂದ್ರೆ ನಾವು ಸಿಗತ್ತೆ ಗಿಡಕ್ಕೆ ಸಾರಾಂಶ ಸಿಗತ್ತೆ, ಅದು ಅದು ತಾನೇ ತಾನೇ ಬೆಳೀತದೆ ಅದು.
ಹೌದು, ಕರೆಕ್ಟಾಗಿ ಸಾರಾಂಶ ಗಿಡಕ್ಕೆ ಸಿಗುತ್ತೆ. ಹಾಂ, ಹೌದು.
ಇಲ್ಲಿ ಏನಪ್ಪ ಅಂತಂದರೆ ಈ ಹುಲ್ಲು ಕಸ ಇದ್ರೆ ಮಾತ್ರ ಹುಳ ಬರೋದು, ಇಲ್ಲಾಂದ್ರೆ ಬರಲ್ಲ ಹುಳ.
ಹಾಂ, ಹೌದು.
ಅದಕ್ಕೋಸ್ಕರ ಇದನ್ನೆಲ್ಲ ವೀಡ್ ಮ್ಯಾಟ್ ಹಾಕ್ಕೊಂಡ್ರೆ ಗಿಡನ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ ಹಾಂ,
ಈ ವೀಡ್ ಮ್ಯಾಟ್ ಅನ್ನೋದು ನೀರು ಹಿಂಗತ್ತೆ ನಿಮಗೆ, ಒಳಗಡೆ ಗಾಳಿನೂ ಕೊಡ್ತದೆ ನಿಮಗೆ ಅದು.
ಹೌದು. ಹಾಂ
ಯಾಕಂದರೆ ನಮ್ಮದು ಮದರ್ ಪ್ಲಾಂಟಿಗೆ ನಾವು ಹಾಕಿದ್ದು 3 ವರ್ಷ, ಫಸ್ಟು ನಾನು 2 ವರ್ಷ ಹಾಕಿ ನೋಡಿದ ಮೇಲೆ ರೈತರಿಗೆ ಹೇಳ್ತಾ ಇದ್ದೀನಿ.
ಹಾಂ
ಯಾಕಂದ್ರೆ ಯಾವುದೇ ಆಗಲಿ ಫಸ್ಟು ನಾನು ಟ್ರೈ ಮಾಡ್ತೀನಿ, ಲಾಸ್ ಆದರೆ ನನಗೆ 2 ಕಡೆಯಿಂದ ದುಡ್ಡು ಬರುತ್ತೆ, ಏನೋ ಅಡ್ಜಸ್ಟ್ ಆಗುತ್ತೆ.
ಹಾಂ.
ಅದೇ ರೈತರಿಗೆ ಬೆಲೆ ಬಂದರೆ ದುಡ್ಡು ಅವ್ರಿಗೆ, ಇಲ್ಲಾಂದ್ರೆ ಆಗಲ್ಲ ಪಾಪ ಅವ್ರಿಗೆ.
ಹ್ಞೂ, ನಿಜ. ಹೌದೌದು.
ಬೆಲೆ ಬಂದರೆ ದುಡ್ಡು, ಇಲ್ಲಾಂದ್ರೆ ಇಲ್ಲ.
ಹೌದು ಹೌದು.
ಈಗ ನಾವು ಫಸ್ಟು ಟ್ರೈ ಮಾಡೋಣ, ನಾವು ಹಾಕೋಣ ಅಂದ್ಬಿಟ್ಟು ವೀಡ್ ಮ್ಯಾಟನ್ನು ಫಸ್ಟ್ ನಾನು ಹಾಕಿ ಗೋವಾ ಪ್ಲಾಂಟೇಷನ್ಗೆ ಸಕ್ಸಸ್ ಆದಮೇಲೆ ಈಗೆಲ್ಲ ರೈತರಿಗೆ ಅನ್ನೋದು ಹಾಕ್ತಾ ಇದೀವಿ ನಾವು.
ಸೊ ನೀವು ಯಾವುದೇ ಬೇರೆ ನರ್ಸರಿಯಿಂದ ಏನೇ ಬೇರೆ ಕಡೆ ತಂದರೂ ಪ್ಲ್ಯಾಂಟ್ಗಳನ್ನ ನೀವಿಲ್ಲಿ ಪ್ರಾಕ್ಟಿಕಲ್ ಆಗಿ ಅದ್ರ ಬಗ್ಗೆ ಸ್ಟಡಿ ಮಾಡ್ತೀವಿ.
ಇಲ್ಲ, ನರ್ಸರಿಗಳಿಂದ ಯಾವುದು ತೊಗೊಂಬರಲ್ಲ.
ಹಾಂ,
ಏನಿದ್ರು ನಾನೇ ಸ್ವಂತ ಮಾಡಿ, ಸ್ವಂತ ಗ್ರಾಫ್ಟಿಂಗ್ ಮಾಡಿ ನಾನೇ ಮಾಡ್ತೀನಿ. ಅದು ಗ್ರಾಫ್ಟಿಂಗ್ ಮಾಡ್ತೀವಿ.
ನೀವೇ ಗ್ರಾಫ್ಟಿಂಗ್ ಮಾಡಿ.
ಹೊಸ ತಳಿ ಏನಾದರೂ ಹೊರಗಡೆ ತೊಗೊಂಬಂದು ಮದರ್ ಪ್ಲಾಂಟ್ ಹಾಕಿ ಇಲ್ಲಿ ಟೆಸ್ಟ್ ಮಾಡಿ ಕಾಯಿ ಬಂದ ಮೇಲೇ ತಿರ್ಗಾ ಅದು ಗ್ರಾಫ್ಟಿಂಗ್ ಮಾಡ್ತೀನಿ ನಾನು.
ಹಾಂ, ಓಕೆ ಓಕೆ.
ಓಕೆನಾ? ಅವ್ರು ಚೆನ್ನಾಗಿರ್ಬೇಕಷ್ಟೇ, ನನ್ನ ನೆನೆಸ್ಕೋಬೇಕು. ಅವ್ರು ದುಡ್ಡು ಕೊಡ್ತಾರೆ, ಇವತ್ತು ಟ್ರಾನ್ಸ್ಫರ್ ಮಾಡ್ತಾರೆ, ಒಂದು ಸೆಕೆಂಡ್ ನೋಡ್ತೀನಿ, ಒಂದು ನಿಮಿಷ ಇಟ್ಕೊಂತೀನಿ ಜೋವೆಲ್ ದುಡ್ಡು ಅಷ್ಟೇ, ಆಮೇಲೆ ಹೋಗುತ್ತೆ ಅಷ್ಟು. ಅವ್ರು ನಾನು ಕೊಟ್ಟಿರೋ ಗಿಡ ರೈತರಿಗೆ ಇಡೀ ವರ್ಷ ಪ್ರತಿದಿನ ನೋಡ್ತಾ ಇರ್ತಾರೆ ಗಿಡನ.
ಹೌದು. ಹಾಂ, ಖಂಡಿತ ನಿಜ.
ಅದಕ್ಕೋಸ್ಕರ ಈ ರೀತಿ ಅನ್ನೋದನ್ನು ಪ್ರಾಕ್ಟಿಕಲ್, ಪಾಸಿಟಿವ್ ನೆಗೆಟಿವ್ ಈ ಥರ ಮಾಡಬೇಕು, ಈ ಥರ ಮಾಡಬಾರ್ದು ಅನ್ನೋದ್ರ ರೀತಿಯಿಂದನೇ ಈ ಗಿಡಗಳನ್ನ ನಾಟಿ ಮಾಡಿದ್ದೀವಿ ನಾವು.
ಹಾಂ ಓಕೆ. ಹಾಂ ಸರ್ ಹೇಳಿ, ಇಲ್ಲಿ ಬೇರೆ ಬೇರೆ ಗಿಡಗಳು ಕಾಣ್ತಾ ಇದೆ.
ನೋಡಿ, ಆ್ಯಕ್ಚುಲಿ ಒಂದು ಇದು ಚಿಕ್ಕಬಳ್ಳಾಪುರ ನರ್ಸರಿ ಅಲ್ಲ ಇದು.
ಹಾಂ,
ಇಲ್ಲಿ ಆ್ಯಕ್ಚುಲಿ ಇದು ಬ್ರ್ಯಾಂಚ್ ಅಷ್ಟೇ ಇದು.
ಬ್ರ್ಯಾಂಚ್.
ಯಾರೋ ಬಂದರೆ 150 ಗಿಡ ಕೊಡೋದಕ್ಕಷ್ಟೇ ಇದು.
ಹಾಂ ಹಾಂ, ಸಪೋಟ ಗಿಡ, ಹೌದು.
ಇದೆಲ್ಲ ಅಲಹಾಬಾದ್ ಸಫೇದ, ಇದೆಲ್ಲ ಸಪೋಟ ಗಿಡಗಳು, ಸಪೋಟ ಗಿಡಗಳೆಲ್ಲ ಇದು. ಇದರಲ್ಲಿ ಕ್ರಿಕೆಟ್ ಬಾಲ್ ಇದೆ, ಮತ್ತು ಕಾಲಾಪತಿ ಎಲ್ಲ ಇದೆ.
ಹಾಂ ಹಾಂ
ಮತ್ತು ಮಾವಿನ ವೆರೈಟಿಯಲ್ಲಿ ನಿಮಗೆಲ್ಲ ಕೇಸರ್ ಮ್ಯಾಂಗೋ ಇದೆ, ಪೂನಾಸ್ ಇದೆ, ಅಂದರೆ ಆಲ್ ಟೈಮ್ ಮ್ಯಾಂಗೋ ಇದೆ.
ಹಾಂ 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 ಓ
ಮತ್ತು ನಿಮಗೆ ಬಾದಾಮಿ ಇದೆ, ಹಿಮಾಯತ್ ಇದೆ, ಹಿಮಾ ಪಸಂದ್ ಇದೆ, ಬಾದಾಮಿ ಇದೆ, ಮಲ್ಲಿಕಾಯಿ ಇದೆ. ಓಕೆ, ಮತ್ತು ನಿಮಗಿದು ಬ್ಯಾಂಗ್ಳೂರ್ ಇದೆ, ಬ್ಯಾಂಗ್ಳೂರ್ ಇದೆ, ಬಂಗಿನಪಲ್ಲಿ ಇದೆ, ತೋತಾಪುರಿ ಇದೆ, ಮತ್ತು ಹಾಂ ಹೌದು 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 ಕಾಯಿ ಇದೆ.
ಹಾಂ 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 ಹಾಂ, ತೋತಾಪುರಿ ಕಾಯಿ ಕಾಣ್ತಾ ಇದ್ದಾಳೆ. ಹಾಂ ಹೌದು. ಹ್ಞೂ,
ಓಕೆ, ಆಮೇಲೆ ಹನುಮಾನ್ ಫಲ ಇದೆ, ಹೌದು.
ಹನುಮನ್ ಫಲ.
ಮತ್ತು ಚಕೋತ ಇದೆ, ನಾಗ್ಪುರ್ ಆರೆಂಜ್ ಇದೆ.
ಹಾಂ ಹಾಂ
ಇದೆಲ್ಲ ನಿಮಗೆ 1.5 ವರ್ಷ ಗಿಡ ಇದು.
ಹಾಂ
ಓಕೆ, ಮತ್ತು ಇದು ಇದೆ, ಮೊಸಂಬಿ ಇದೆ, ಮತ್ತು ಸೀಡ್ಲೆಸ್ ಲೆಮನ್ ಇದೆ, ಹುಣಸೆ ಗಿಡ ಇದೆ, ಜಮುನೇರ್ಲ ಇದೆ, ಸೀಡ್ಲೆಸ್ ಇದೆ, ಮತ್ತು ನಾರ್ಮಲ್ ಇದೆ, ಕುಂಕನ್ ಬಹುಡೋಲಿ ಅಂತ ಇದೆ, ಅದಿದೆ.
ಹಾಂ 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 ಹಾಂ, ಓಕೆ ಓಕೆ.
ಮತ್ತು ನಾಗ್ಪುರ ಇದು ಅದು ಚೈನೀಸ್ ಆರೆಂಜ್ ಇದೆ, ಕಾಗ್ಜಿ ನಿಂಬು ಇದೆ, ಕಾಗ್ಜಿ ನಿಂಬು ಇದೆ.
ಹ್ಞೂ ಹ್ಞೂ ಹ್ಞೂ,
ಓಕೆ, ಈ ಥರ ಹಣ್ಣು ಗಿಡಗಳೆಲ್ಲ ಒಂದು 25ರಿಂದ 30 ಥರ ಹಣ್ಣು ಗಿಡಗಳಿದೆ.
ಹಾಂ
ಮತ್ತು ಜಪಾನೀಸ್ ರೆಡ್ ಡೈಮಂಡ್ ಅಂತ ಸೀಡ್ಲೆಸ್ ಗಿಡಗಳು ಇವೆಲ್ಲ.
ಹೌದು, ಅಲ್ಲಿ ನೋಡಿದ್ವಲ್ಲ.
ಹಾಂ, ಅಲ್ಲಿ ನೋಡಿದ್ವಲ್ಲ, ಅದೇ ಥರ ಬರುತ್ತೆ ಜಪಾನೀಸ್ ರೆಡ್ ಡೈಮಂಡ್ ಅಂತ.
ಹಾಂ ಹೌದು. ಹಾಂ ಹಾಂ ಹಾಂ
ಇವೆಲ್ಲ ನೋಡಿ, ಇವೆಲ್ಲ ಜಪಾನೀಸ್ ರೆಡ್ ಡೈಮಂಡ್ ಅಂತ. ಇದು ಬಂದು ತೈವಾನ್ ವೈಟ್ ಇದು, ಇದೆಲ್ಲ ತೈವಾನ್ ವೈಟ್ ಬರುತ್ತೆ.
ಹಾಂ ಹಾಂ ಹಾಂ
ಮತ್ತು ಆ ಕಡೆ ಇರೋದು VNR white ಬರುತ್ತೆ. ಇದೆಲ್ಲನೂ ಇಲ್ಲಿ ಬಂದಿರೋ ರೈತರಿಗೆಲ್ಲ ಇದು ಡೆಮೋ ತೋರಿಸ್ತೀನಿ.
ಹಾಂ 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 ಹಾಂ
ಓಕೆ, ಗಿಡ ಬರೋದೆಲ್ಲ ಮೇನ್ ಬ್ರಾಂಚಿಂದ ಬರುತ್ತೆ, ಧರ್ಮವರಮಿಂದ.
ಹಾಂ ಹಾಂ, ಓಕೆ.
ಮೇಯ್ನ್ ನಮ್ಮದು ನರ್ಸರಿ ಇರೋದು ಮೇಯ್ನ್ ಅಲ್ಲೇ.
ಧರ್ಮವರಮ್ಮ.
ಹಾಂ, ಇಲ್ಲಿ ಏನಪ್ಪ ಅಂದ್ರೆ ಒಂದು ಆಫೀಸು, 2 ಲೇಬರ್ ಸೆಟ್ ಮಾಡ್ಕೊಂಡಿದ್ವಿ. ಯಾರು ಬಂದರೆ ಡಿಸ್ಕಸ್ ಮಾಡೋಕ್ಕೆ, ಆಮೇಲೆ ಪ್ರಾಜೆಕ್ಟ್ ವರ್ಕ್ ಇರುತ್ತಲ್ಲ, ಅದು ಡಿಸ್ಕಸ್ ಮಾಡ್ಕೊಂಡು ಇಲ್ಲಿ ಫೈನಲ್ ಮಾಡ್ಕೊತೀವಿ.
ಹಾಂ ಹಾಂ ಹಾಂ,
ಓಕೆ, ಗಿಡ ಎಲ್ಲ ಅಲ್ಲಿಂದನೇ ಬರುತ್ತೆ. ಯಾಕಂದರೆ ಅಲ್ಲಿ ನೀರಿನ ಪ್ರಾಬ್ಲಮ್, ಲೇಬರ್ ಪ್ರಾಬ್ಲಮ್ ಇಲ್ಲ ನಮಗೆ.
ಓಕೆ.
ಓಕೆ, ವಾರಕ್ಕೆ ಒಂದು 2 ಸಲ ಅಲ್ಲಿ ಹೋಗ್ತೀನಿ, ಅಲ್ಲಿ ನೋಡ್ಕೊಂಡು ಬಂದ್ಬಿಡ್ತಾ ಇರ್ತೀನಿ.
ಹಾಂ
ಮತ್ತು ಸಾಟರ್ಡೆ, ಸಂಡೇ, ಥರ್ಸ್ಡೇ ಅಂದರೆ ಗುರುವಾರ, ಶನಿವಾರ, ಭಾನುವಾರ ಇಲ್ಲಿರ್ತೀನಿ ನಾನು.
ಹ್ಞೂ ಹಾಂ ಹಾಂ ಹಾಂ
ಯಾರು ಬರುವಾಗ ಲೊಕೇಶನ್ ಕೇಳಿದ್ರೆ ಲೊಕೇಶನ್ ಅನ್ನೋದನ್ನು ನಾವು ಶೇರ್ ಮಾಡ್ತೀವಿ.
ಹಾಂ,
ಮತ್ತು ಫೋನ್ ಮಾಡ್ಕೊಂಡು ಬಂದರೆ ಒಳ್ಳೇದು ಅವ್ರಿಗೆ.
ಓಕೆ.
ಮತ್ತು ಯಾರೋ ಗಿಡಗಳು ಬೇಕನ್ನೋರು, 50-100 ಗಿಡ ಬೇಕನ್ನೋರು ಯಾವತ್ತಾದ್ರೂ ಬರ್ಬೋದು. ಇಲ್ಲಿ ಯಾರೋ ಒಬ್ಬರು ಇದ್ದೇ ಇರ್ತಾರೆ.
ಹ್ಞೂ, ಯಾರಾದರೂ ಇರ್ತಾರೆ.
ಹೌದು ಹೌದು ಹೌದು, ಬಂದು ಗಿಡನೂ ತೊಗೊಳ್ಬೇಕು. ಪ್ಲಾಂಟೇಶನ್ ಮಾಡೋರು ಇದ್ದರೆ ಮಾತ್ರ ಮಾಹಿತಿ ಬೇಕು ಅಂದರೆ ನಾನು ಇರುವಾಗ ಬಂದರೆ ಒಳ್ಳೇದು.
ಓಕೆ ಸರ್, ಆಯಿತು.
ಹ್ಞೂ
ಈಗ ಇಷ್ಟೆಲ್ಲ ವೆರೈಟಿ ಗಿಡದ ಜೊತೆಗೆ APPLE ಇದೆಯಲ್ಲ, ರೈತರಿಗೆ ಫೈನಲಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಏನು?
ಹ್ಞೂ ನೋಡಿ, APPLE ಅನ್ನೋದು ಈಗ ಮೊನ್ನೆ ಒಂದು 3-4 ದಿನ ಹಿಂದೆ ಬಾಗಲಕೋಟದ ಒಂದು ವಿಡಿಯೋ ವೈರಲ್ ಆಯಿತು.
ಹಾಂ ಹ್ಞೂ
2 ವರ್ಷ ತೋಟ ಅವ್ರದ್ದು ಎಷ್ಟು ಕಲರ್ ಬಂದಿತ್ತು ಗೊತ್ತಾ?
ಹಾಂ
ಒಂದೊಂದು ಗಿಡಕ್ಕೆ ಏನಿಲ್ಲ ಅಂದ್ರೆ 5ರಿಂದ 6 kg ಕಾಯಿಗಳು ಬಿಟ್ಟಿದೆ, ಫುಲ್ ಕಲರ್.
ಹಾಂ ಹಾಂ ಹಾಂ
ಯಾವುದು ಬಾಗಲಕೋಟೆ ಹತ್ರ.
ಎಷ್ಟೊಂದು ಕಾಯಿಗಳ ಸಂಖ್ಯೆ ಚೆನ್ನಾಗಿ ಬಂದಿದೆ ಗೊತ್ತಾ? ಅವ್ರು ಹೇಳ್ತಾ ಇದ್ದಾರೆ ಯೂಟ್ಯೂಬಲ್ಲಿ, ಸುಮಾರು ಜನ ನನ್ನ ಬೈದಿದ್ರು, ಎಲ್ಲರೂ ಇದೇ ಹುಚ್ಚ ಅಂದ್ಕೊಂಡಿದ್ರು ಎಲ್ಲನೂ. ಆಮೇಲೆ ಈಗ ಎಲ್ಲರೂ ಶುರು ಮಾಡ್ತಾ ಇದ್ದಾರೆ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ.
ಹೌದು. ಹಾಂ.
ಅಂದ್ರೆ ಯಾವುದಾದ್ರೂ ಒಂದು ಹೊಸ ಬೆಳೆ ಬಂದರೆ ಹಾಕಿದ್ರೆ 100% ಬರುತ್ತೆ.
ಹ್ಞೂ
ಫಸ್ಟ್ ನಾವು ಟ್ರೈ ಮಾಡಿರೋದು, ಫಸ್ಟ್ 3 ವರ್ಷ ಹಿಂದೆ ಹಾಕಿರೋ ಸಕ್ಸಸ್ ಆಗಿರೋದಕ್ಕೆ ನಾವು ರೈತರುಗಳು ಹೇಳ್ತಾ ಇದ್ವಿ. ಮುಂಚೆ ನಾನು ನೋಡಿ 2 ವರ್ಷ ಹಿಂದೆನೂ ಎಲ್ಲರಿಗೂ 50 ಗಿಡ 100 ಗಿಡ ಈ ಥರ ಕೊಡ್ತಾ ಇದ್ದೆ. ಈಗ ಹೋದ ವರ್ಷ ಈ ವರ್ಷದಿಂದ ಎಲ್ಲರಿಗೂ 1000 ಗಿಡ 500 ಗಿಡ ಎಲ್ಲ ಕೊಡ್ತಾ ಇದ್ದೆ. ಯಾಕಂದ್ರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡಿದ್ದೀನಿ. ನಾನು ಹಿಮಾಚಲ್ಗೆ ಹೋಗಿ 3 ಲಕ್ಷ ಖರ್ಚು ಮಾಡ್ಕೊಂಡಿದ್ದೀನಿ.
ಹಾಂ,
ಈಗ ಫ್ಲೈಟ್ ಎಲ್ಲ ಇಲ್ಲಿಂದ ಹೋಗ್ಬೇಕಂದ್ರೆ ಎಷ್ಟೊಂದು ಖರ್ಚಾಗತ್ತೆ, ಹೋಗಿ ಬರ್ಬೇಕಂದ್ರೆ 30,000 ಖರ್ಚಾಗತ್ತೆ.
ನಿಜ. ಹೌದು.
ಓಕೆನಾ? ಅದನ್ನ 3 ಲಕ್ಷ ಖರ್ಚು ಮಾಡಿಕೊಂಡು ಅಲ್ಲಿರಕ್ಕಂಥ ಸೈಂಟಿಸ್ಟ್ಗಳನ್ನ, ಅಲ್ಲಿರಕ್ಕಂಥ ರೈತರನ್ನ ಸಂಪೂರ್ಣ ಮಾಹಿತಿ ತಗೊಂಡು ಮತ್ತು ಅದು ಒರಿಜಿನಲ್ ಮದರ್ ಪ್ಲಾಂಟ್ ನೋಡಿ ಗ್ರಾಫ್ಟಿಂಗ್ ಮಾಡಿಸ್ಕೊಂಡು ತೊಗೊಂಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೆ 4 ಸಲ ಹೋಗ್ತೀನಿ, ಕೆಲವೊಂದು ಮೀಟಿಂಗಲ್ಲಿದ್ದು ಅಟೆಂಡ್ ಮಾಡ್ತೀನಿ ನಾನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ಅಟೆಂಡ್ ಮಾಡಿ ಅಲ್ಲಿ ಒರಿಜಿನಲ್ ಮದರ್ ಪ್ಲಾಂಟ್ನ ಪರ್ಚೇಸ್ ಮಾಡಿ ಗ್ರಾಫ್ಟಿಂಗ್ ಮಾಡ್ಕೊಂಡು ತೊಗೊಂಬಂದು ಇಲ್ಲ ಹಾಕಿ ಗಿಡನ ಬೆಳೆಸಿ ರೈತರಿಗೂ ಸಂಪೂರ್ಣವಾಗಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು A to Z farming ಅಂತ ಇದೆ ನಮ್ಮದು.
ಹ್ಞೂ
ಅದು ಯಾವ ಥರ ಇದೆ ಹೇಗಿದೆ ಅಂತ ನಿಮ್ಮ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ವಿ, ನಿಮ್ಗೆ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀವಿ.
ಹ್ಞೂ
ಯಾಕಂದರೆ ಈಗ ಬೆಂಗಳೂರು ಸುಮಾರು ಜನ ಇರ್ತಾರೆ, ಈಗ ಹಳ್ಳಿ ಕಡೆ ಬೇರೆ ಬೇರೆ ಕಡೆ ಅವರು ಜಮೀನುಗಳು ತೊಗೊಂಡಿರ್ತಾರೆ, ಅವ್ರಿಗೆ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ, ಎಲ್ಲಿ ಗೊಬ್ಬರ ತೊಗೋಬೇಕು, ಎಲ್ಲಿ ಡಿಪ್ರಿಕೇಶನ್ ತೊಗೋಬೇಕು, ಯಾರನ್ನು ಕರಿಬೇಕು, ಯಾವ ಥರ ಗುಂಡಿ ಹೊಡಬೇಕು, ಯಾವ ಥರ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು, is to west north ಯಾವ ರೀತಿ ಮಾಡ್ಕೋಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇರಲ್ಲ ಅವ್ರಿಗೆ.
ಹೌದು ಹೌದು. ಹ್ಞೂ ಹ್ಞೂ
ಅದರಿಂದ ಅಂಥವ್ರಿಗೆ ಏನು ಮಾಡ್ತೀವಿ ಅಂತಂದರೆ ಅವ್ರು ಬರೀ ನಿಂತ್ಕೋಬೇಕಷ್ಟೇ. ನಾವು A to Z farming ಅಂತ ಒಂದು ಪ್ರಾಜೆಕ್ಟ್ ಅಂತ ಒಂದಿದೆ, ಆ ಪ್ರಾಜೆಕ್ಟ್ ಪ್ರಕಾರ ನಾವು ರೈತರಿಗನ್ನು ಸಂಪೂರ್ಣ ಮಾಹಿತಿನ ಕೊಡ್ತೀವಿ ಮತ್ತು ಅವ್ರಿಗೆ ಕ್ಲೀನಾಗಿ ನೀಟಾಗಿ ಮಾಡಿಕೊಡ್ತೀವಿ. 1 ವರ್ಷ ಫ್ರೀ ಕನ್ಸಲ್ಟೆನ್ಸಿ ಇರುತ್ತೆ ಅವ್ರಿಗೆ.
ಎಲ್ಲಾದ್ರೂ ನಡೀತಾ ಇದೆಯಾ ನೋಡ್ಬೋದಾ?
ನಡೀತಾ ಇದೆ, ನೀವು ಕರ್ಕೊಂಡೋಗಿ ತೋರಿಸ್ತೀನಿ. ಇಲ್ಲೇ ಚಿಕ್ಕಬಳ್ಳಾಪುರ ಗುಡಿಬಂಡ ಥರ ನಡೀತಾ ಇದೆ, ಹೋಗೋಣ ಅಲ್ಲಿಗೆ.
ಹಾಂ, ಖಂಡಿತ sir. Okay, thank you sir.
Okay, thank you.